ನಮಸ್ಕಾರ ವೀಕ್ಷಕರೇ, ಬೆಂಗಳೂರು ದೂರದರ್ಶನ ಕೇಂದ್ರದ ಪ್ರಾದೇಶಿಕ ಸುದ್ದಿ ವಿಭಾಗ ಪ್ರಸ್ತುತಪಡಿಸುವ ಚರ್ಚಾ ಸಮಯ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ಚರ್ಚಾ ಸಮಯದ ಇವತ್ತಿನ ವಿಷಯ ಕೋವಿಡ್ ನೈನ್ಟೀನ್ ಮುಂಜಾಗ್ರತೆಯ ಅಗತ್ಯತೆಗಳು. ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕ ರೋಗದಿಂದ ನಾವು ದೂರ ಉಳಿಯೋದು ಹೇಗೆ, ಜೊತೆಗೆ ಯಾವೆಲ್ಲ ಮುಂಜಾಗ್ರತಾ ಕ್ರಮಗಳನ್ನು ನಾವು ಅನುಸರಿಸಬೇಕಾಗತ್ತೆ, ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಅತಿಥಿಗಳು ಭಾಗಿಯಾಗಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತಾ ಹೋಗೋಣ. ಪ್ರಾಧ್ಯಾಪಕರು, ವೈದ್ಯಶಾಸ್ತ್ರ ವಿಭಾಗ, ಬೆಂಗಳೂರು ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಸಂಶೋಧನಾ ಸಂಸ್ಥೆ ಬೆಂಗಳೂರು ಹಾಗೂ ಸ್ಟ್ಯಾಕ್ನ ಮುಖ್ಯಸ್ಥರು ಆಗಿರುವಂತಹ ಡಾಕ್ಟರ್ ಕೆ ರವಿ ಅವರು. ಸರ್, ತಮಗೆ ಆತ್ಮೀಯವಾದಂತಹ ಸ್ವಾಗತ ಕಾರ್ಯಕ್ರಮಕ್ಕೆ.
ನಮಸ್ಕಾರ. ನಮಸ್ಕಾರ.
ಜೊತೆಗೆ ಕೋವಿಡ್ ತಾಂತ್ರಿಕ ಸಲಹಾ ಸಮಿತಿಯ ಮಾಜಿ ಸದಸ್ಯರು ಆಗಿರುವಂತಹ ಡಾಕ್ಟರ್ ಪದ್ಮಾ ಪ್ರಕಾಶ್ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ.
ನಮಸ್ಕಾರ, thank you.
Okay sir, ಈಗ ಮೊದಲನೇದಾಗಿ ಕೋವಿಡ್ ನೈನ್ಟೀನ್ ಅಂತ ಬಂದ ತಕ್ಷಣ ಜನರಲ್ಲಿ ಒಂದು ಭಯ ಬ ಮೂಡೋದಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಈ ಒಂದು ಹೊಸ ಅಲೆಯ ಪರಿಣಾಮಗಳು ಏನು ಅಂತ ನೋಡೋದಾದ್ರೆ ಅದ್ರ ಬಗ್ಗೆ ಏನ್ ಹೇಳ್ತೀರಿ ಅಂತ?
ಮೊಟ್ಟ ಮೊದಲನೇದಾಗಿ ಕೋವಿಡ್ ಹೊಸ ಅಲೆ ಅಂತ ಏನು ಬಂದಿದೆ, ಇದು ಈ ಕೋವಿಡ್ ಇದ್ದೇ ಇದೆ, ಪ್ರತಿ ಯಾವಾಗಲೂ ಇದ್ದೇ ಇದೆ. ಸೀಸ್ನಲ್ ಆಗಿ ಇದು ಅಪ್ಸ್ ಆ್ಯಂಡ್ ಡೌನ್ಸ್ ಒಂದು ಸರ್ಜ್ ಆಗಿ ಬರುತ್ತೆ. ಇವಾಗ ಕೂಡ ಒಂದು ಏನು ಬಂದಿದೆ, ಒಂದು ಸರ್ಜ್ ಆಗಿ ಬಂದಿದೆ. ಕೋವಿಡ್ ಈಗ ಬಂದಿರೋ ಸಂಶೋಧನೆ ಪ್ರಕಾರ ನಾವು ಹಿಂದೆ ಏನು ನೋಡಿದ್ವಿ, ಒಮೈಕ್ರಾನ್ ವೇರಿಯಂಟ್, ಅದೇ ಸೇಮ್ ವೇರಿಯಂಟ್ ಇರೋದ್ರಿಂದ ಸೊ ಇವಾಗ ಕೂಡ ಜನರಲಿ ಏನು ಮೊಟ್ಟ ಮೊದಲನೇದಾಗಿ ಹೇಳೋದು ಅಂತಂದರೆ ಭೀತಿ ಪಡಬೇಡಿ, ಬಟ್ ಜಾಗೃತೆಯಾಗಿರಿ.
ಭಯ ಪಡೋದು ಬೇಡ, ಜಾಗ್ರತೆ ವಹಿಸ್ಬೇಕು.
ಜಾಗೃತೆಯಾಗಿರಿ. ಕೋವಿಡ್ ಇದೊಂದು ವೈರಾಣು, it's A respiratory virus, ಇದ್ದೇ ಇರುತ್ತೆ, ನಮ್ಮನ್ನೇನು ಬಿಟ್ಟು ಹೋಗಲ್ಲ ಅದು.
ಅಂದ್ರೆ ನಮ್ಮ ಬಾಡಿಯಿಂದ ಸಂಪೂರ್ಣವಾಗಿ ಆಚೆ ಹೋಗೋದಿಲ್ಲ ಅಂತನಾ?
ನಾವು ಬಾಡಿಲಿ ಇರೋಲ್ಲ, ನಮ್ಮ ಸ ಸರೌಂಡಿಂಗಲ್ಲಿ ಇರುತ್ತೆ.
ಓಕೆ, ನಮ್ಮ ಸುತ್ತಮುತ್ತ ಇರತ್ತೆ ಅಂತ. ಹಾ,
ನಾವು ಅದ್ರ ಜೊತೆ ಹೇಗೆ ಪ್ರಿಕಾಷನ್ಸ್ ತಗೊಂಡು ಇರಬೇಕು ಅದನ್ನು ಪಾಲಿಸ್ಬೇಕಾಗತ್ತೆ.
ಓಕೆ.
ಕೋವಿಡ್ ವೈರಸ್ ಯಾರಿಗೆ ಬೇಕಾದ್ರೂ ಬರ್ಬೋದು, ಮಕ್ಕಳಿಂದ ಹಿಡಿದು ವಯೋಸಹಜರು ಸ ವಯಸ್ಸಾದವ್ರಿಗೆ ಎಲ್ಲ ಯಾರಿಗೆ ಬೇಕಾದ್ರೂ ಬರ್ಬೋದು.
ಹ್ಮ್
ಸೊ ಇವಾಗ ಏನು ಶುರು ಆಗಿದೆ ಅದು ಸಿಂಪ್ಟಮ್ಸ್ ಭಾಳ ಮೈಲ್ಡ್ ಇದೆ.
ಹ್ಮ್
ಇಲ್ಲಿವರೆಗೂ ಏನಿದೆ ಅದು ಭಾಳ ಮೈಲ್ಡ್ ಇದೆ. ನೆಗಡಿ, ಕೆಮ್ಮು, ಜ್ವರ, ಮೈಕೈ ನೋವು, ಉಸಿರಾಡ್ಲಿಕ್ಕೆ ತೊಂದರೆ, ಇವೆಲ್ಲ ಅದರದ್ದು ಸಿಂಪ್ಟಮ್ಸ್. ಬಟ್ ಇಲ್ಲಿವರೆಗೂ ಬಂದಿರೋದೆಲ್ಲ, ಇಲ್ಲಿ ಇವತ್ತಿನವರೆಗೂ ಏನು ಎಂಬತ್ತು ಕೇಸ್ ಏನಿದೆ ಆ್ಯಕ್ಟಿವ್ ಕೇಸಸ್ ಎಲ್ಲ ಮೈಲ್ಡ್ ಕೇಸಸ್ ಆಗಿದೆ. ಸೊ ನಾನು
ಅಂದ್ರೆ ಈಗ ಸಾಮಾನ್ಯವಾಗಿ ನಮ್ಮ ಸುತ್ತಮುತ್ತ ಇರೋರ್ಗೆ ಯಾವ ರೀತಿ ಜ್ವರ ಅಥವಾ ಈ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಕಾಣಿಸ್ಕೊಳ್ಳೋ ರೀತಿಯಲ್ಲಿ ಕಾಣಿಸ್ಕೊಳ್ತಾ ಇದೆ.
like any other influenza virus ಥರ ಇದು ಕೂಡ ಈಗ ಕೋವಿಡ್ ವೈರಸ್ಸಿಂದ ಇನ್ಫ್ಲು ವೈರಸ್ ಇನ್ಫೆಕ್ಷನ್ ಶುರುವಾಗಿದೆ. ಜನರಿಗೆ ಮೈಕೈ ನೋವು, ಜ್ವರ, ನೆಗಡಿ, ಕೆಮ್ಮು ಬಂದರೆ ನಾವು ಅದನ್ನು influenza like illness I L I ಅಂತ ಹೇಳ್ತೀವಿ. ನೀವು ಅದನ್ನು ನೆಗ್ಲೆಕ್ಟ್ ಮಾಡಬೇಡಿ, ನಿಮ್ಮ ವೈದ್ಯರನ್ನು ಕಾಣಿ. ನಿಮ್ಮ ವೈದ್ಯರು ನಿಮಗೆ ಸೂಕ್ತ ಮಾರ್ಗದರ್ಶನವನ್ನು ಕೊಡ್ತಾರೆ, ಟೆಸ್ಟ್ ಮಾಡಬೇಕಾ ಮಾಡಬೇಡವಾ ಅಂತ. ಬಟ್ ನಾನು ಹೇಳೋದು, ಯಾರಿಗೇ ಆದರೆ ನೆಗಡಿ, ಕೆಮ್ಮು, ಜ್ವರ ಬಂದರೆ ನೀವಾಗಿ ಪ್ರಿಕಾಷನ್ಸ್ ತಗೊಳ್ಳಿ. ನೀವು ವೈರಸ್ ಒಬ್ಬರಿಂದ ಒಬ್ಬರಿಗೆ ಹರಡ್ಬೋದು. ಅದು ಹರಡೋದು ಮೇಯ್ನಾಗಿ ನಾವು ಕೆಮ್ತೀವಿ, ನಾವು ಸ್ನೀಸ್ ಮಾಡ್ತೀವಿ, ಆಕ್ಷಿ ಮಾಡಿದಾಗ ವೈರಸ್ ಹರಡುತ್ತೆ. ಸೊ ನಮ್ಮ ಸುತ್ತಮುತ್ತ ಯಾರು ಇರ್ತಾರೆ ಅವರು ಅದನ್ನು ಇನ್ಹೇಲ್ ಮಾಡಿದಾಗ ಅವ್ರಿಗೆ ಬರೋ ಚಾನ್ಸ್ ಇರುತ್ತೆ. ಇನ್ಹೇಲ್ ಮಾಡಿದವ್ರು ಎಲ್ಲರಿಗೂ ನೆಗಡಿ, ಕೆಮ್ಮು, ಜ್ವರ ಬರುತ್ತೆ ಅಂತ ಏನಿಲ್ಲ. ಕೆಲವ್ರಿಗೆ ಇಮ್ಯೂನ್ ಡಿಫಿಷಿಯನ್ಸಿ ಆಗಿರ್ಬೋದು, ಕೆಲವ್ರಿಗೆ ಸಕ್ಕರೆ ಕಾಯಿಲೆ ಇರ್ಬೋದು, ಕಿಡ್ನಿ ಪ್ರಾಬ್ಲಮ್ ಇರ್ಬೋದು, ಅವರಲ್ಲಿ ಜ್ವರ, ನೆಗಡಿ, ಕೆಮ್ಮು ಬರ್ಬೋದು. ಬಂದರೆ ಅವರು ತಕ್ಷಣ ಅವರು ವೈದ್ಯರನ್ನ,
ಅಂದ್ರೆ ಬೇರೆ ಯಾವುದೋ ಕಾಯಿಲೆಯಿಂದ ಬಳಲ್ತಿದ್ದವರಿಗೆ ಇದು ಬರುವಂಥದ್ದು ಚಾನ್ಸಸ್ ಜಾಸ್ತಿ ಇರುತ್ತೆ.
ಇಲ್ಲ ಇಲ್ಲ ಎಲ್ಲರಿಗೂ ಬರ್ಬೋದು, ಅವರಲ್ಲಿ ಸ್ವಲ್ಪ ತೀವ್ರತೆ ಜಾಸ್ತಿ ಆಗ್ಬೋದು, ಹಾಗೇ ಆಗುತ್ತೆ ಹಾಗೆ ಆಗುತ್ತೆ ಅಂತ ಏನಿಲ್ಲ.
ಯಾಕಂದ್ರೆ ಇಮ್ಯೂನ್ ಸಿಸ್ಟಮ್ ಕಡ್ ಹಾಂ ಹ್ಮ್ ಹ್ಮ್
ಸೊ ಮಕ್ಕಳಲ್ಲಿ, ಪ್ರೆಗ್ನೆಂಟ್ ವುಮನ್, ಸೊ ಅವ್ರಿಗೆ ನಾವು ಜಾಸ್ತಿ ಪ್ರಿಕಾಷನ್ಸ್ ತಗೊಳ್ಳಿ ಅಂತ ಹೇಳ್ತೀವಿ.
ಓಕೆ ಓಕೆ ಸರ್, ಇವಾಗ ಹೇಳ್ತಾ ಇದ್ರು ಯಾವೆಲ್ಲ ರೀತಿ ಹರಡಬಹುದು, ಹರಡೋ ಚಾನ್ಸಸ್ ಇದೆ ಅಂತ ಹೇಳಿ. ಇದಕ್ಕೆ ನಾವು ಯಾವ ರೀತಿ ಮುಂಜಾಗ್ರತೆ ಕ್ರಮಗಳನ್ನ ತೆಗೆದುಕೊಳ್ಬೇಕು ಸಾರ್ವಜನಿಕವಾಗಿ ನೋಡೋದಾದ್ರೆ?
ಈಗ ಕೋವಿಡ್ ನೈನ್ಟೀನ್ ನಮಗೆ ಹಳೆ ಮೆಲುಕುಗಳು ಅಂದರೆ ನಾವು ನೆನಪಿಸ್ಕೋಬೇಕು, ಹೇಗಿದ್ವಿ, ಏನೇನು ಮಾಡ್ತಿದ್ವಿ ಕೋವಿಡ್ ಟೈಮಲ್ಲಿ, ಹೇಗಿತ್ತು ವಹಿವಾಟುಗಳಾಗಲಿ ಅಥವಾ ಶಾಲಾ ಕಾಲೇಜುಗಳು ಹೇಗಿತ್ತು ಅಂತ. ತುಂಬ ಭಯ ಬೇಡ, ಜಾಗ್ರತೆ ಅಂತೂ ಖಂಡಿತ ಇರಬೇಕು. ಜೊತೆಗೆ ಮೊದಲು ನಾವು ಮಾಡ್ತಾ ಇದ್ದಾಗ ಹ್ಯಾಂಡ್ ವಾಶ್ ಅಂದರೆ ನಾವು ಕೋವಿಡ್ ಇರಲಿ ಇಲ್ಲದೆ ಹೋಗಲಿ, ನಾವು ಇಪ್ಪತ್ತು ನಿಮಿಷ ನೀರು ಮತ್ತು ಸಾಬೂನಲ್ಲಿ ಕೈ ತೊಳೆಯೋದು ಎಲ್ಲ ಕಾಯಿಲೆಗಳನ್ನ ನಾವು ಪ್ರಿವೆಂಟ್ ಮಾಡ್ಬೋದು. ಎರಡನೇದಾಗಿ ಸೋಷಿಯಲ್ ಡಿಸ್ಟೆನ್ಸ್ ತುಂಬ ಹೇಳಲಿಕ್ಕಾಗಲ್ಲ, ಯಾಕಂದರೆ ಜನ ಆಗಲೇ ಓಡಾಟ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಮಾಸ್ಕ್ ಹಾಕ್ಕೊಳ್ಳೋದು ತುಂಬ ಒಳ್ಳೆಯದು ಅನಿಸುತ್ತೆ ನನಗೆ. ಯಾಕೆ ಅಂತಂದರೆ ನಾವು ಹೆಲ್ತ್ ಸೆಕ್ಟ್ರಲ್ಲಿ ಇರೋರಂತೂ ಎಸ್ಪೆಷಲಿ ಡಾಕ್ಟರ್ಸ್, ನರ್ಸಸ್ಸು, ಪ್ಯಾರಾಮೆಡಿಕಲ್ ಎಲ್ಲ N five ninety five mask ಹಾಕ್ತಾಯಿದ್ವಿ. ಯಾಕಂದರೆ ಅದರಲ್ಲಿ ಲೇಯರ್ಸ್ ಇರುತ್ತೆ, ಪ್ರಿವೆಂಟ್ ಮಾಡುತ್ತೆ. ಅಂದರೆ ಯಾವುದೇ ವೈರಸ್ ಅಂದರೆ ಕೋವಿಡ್ ವೈರಸ್ ಬಿಟ್ಟು ಬೇರೆ ವೈರಸ್ನು ಪ್ರಿವೆಂಟ್ ಮಾಡುತ್ತೆ. ಜನನೂ ಅಷ್ಟೇ ಆದಷ್ಟು ಮಾಸ್ಕ್ ಉಪಯೋಗಿಸೋದು ಒಳ್ಳೆಯದು ಜನಜಂಗುಳಿ ಇದ್ದಾಗ. ಮತ್ತು ಸೊ ಇದರಿಂದ ಏನಾಗುತ್ತೆ, ಬೇರೆ ಬೇರೆ infection, respiratory system infections Covid ಬಿಟ್ಟು ಅದು ಕಾಯಿಲೆಗಳನ್ನು ಪ್ರಿವೆಂಟ್ ಮಾಡುತ್ತೆ ಒಂದು. ಎರಡನೇದಾಗಿ ಆದಷ್ಟು ಜನರು ತುಂಬ ಹೊರಗಡೆ ಓಡಾಡೋದು, ಅನವಶ್ಯಕವಾಗಿ ಓಡಾಡೋದಾಗಲಿ ಅಥವಾ ಈ ಥರ ಸಾರ್ವಜನಿಕ ಸ್ಥಳಗಳಲ್ಲಿ ಅವ್ರು ತುಂಬ ಗಮನ ಕೊ ಇಟ್ಟು ಓಡಾಡಬೇಕಾಗತ್ತೆ ಒಂದು. ಮತ್ತು ಸೆಲ್ಫ್ ಮೆಡಿಕೇಷನ್ ಅಂತೂ ಖಂಡಿತ ಬೇಡ. ನಾನಿದು ಪದೇ ಪದೇ ಹೇಳಬೇಕಂತ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಸೆಲ್ಫ್ ಮೆಡಿಕೇಷನ್ ತೊಗೊಳ್ಳೋದು, ಸರ್ ಹೇಳ್ದಾಗೆ ಜ್ವರ, ಕೆಮ್ಮು, ನೆಗಡಿ, ಮೈಕೈ ನೋವು ಬಂದಿದೆ ಅಂತಂದರೆ ಹೋಗಿ ಪ್ಯಾರಾಸಿಟಮಾಲ್ ತೊಗೊಂಡು twenty four to forty eight hours ನೋಡ್ಬೋದು. ಬಟ್ ಆದಮೇಲೆ ಸೆಲ್ಫ್ ಮೆಡಿಕೇಷನ್ಸ್ ಲೈಕ್ ಆ್ಯಂಟಿಬಯೋಟಿಕ್ಸ್ ತೊಗೊಳ್ಳೋದು ಮತ್ತು ಅದರಿಂದ ರೆಸಿಸ್ಟೆನ್ಸ್ ಬರೋ ಪ್ರಾಬ್ಲಮ್ಸ್ ಇರುತ್ತೆ. ಆದ್ದರಿಂದ ತಜ್ಞ ವೈದ್ಯನ ಭೇಟಿ ಮಾಡಬೇಕು.
ನಾವು ವೈದ್ಯರಾಗೋದು ಬೇಡ.
ಹಾಂ, ಕರೆಕ್ಟ್, <laughs> ವೈದ್ಯರಾಗೋದು ಬೇಡ, ತಜ್ಞ ವೈದ್ಯರನ್ನ ಭೇಟಿ ಮಾಡಿ ಅವರು ನಿಮಗೆ ಡಿಸೈಡ್ ಮಾಡ್ತಾರೆ, ಅಂದರೆ ಈ ವ್ಯಕ್ತಿಗೆ ನಾವು R T P C R test ಮಾಡಿಸ್ಬೇಕಾ ಅಥವಾ ಇದೊಂದು ಇನ್ನೊಂಥರ ಇನ್ಫ್ಲುಯೆನ್ಸಾ ವೈರಲ್ ಇನ್ಫೆಕ್ಷನ್ ಇದೆಯಾ, ಬರೀ ಪ್ಯಾರಾಸಿಟಮಾಲ್ ಅಥವಾ ಕಾಫ್ ಸಿರಪ್ ಸಾಕಾ ಅಂತ ತಜ್ಞ ವೈದ್ಯರು ಅದನ್ನು ಡಿಸೈಡ್ ಮಾಡ್ತಾರೆ. ಸೊ ಆದ್ದರಿಂದ ಸೆಲ್ಫ್ ಮೆಡಿಕೇಷನ್ಸ್ ಬೇಡ, ತಜ್ಞ ವೈದ್ಯರ ಭೇಟಿ ಜೊತೆಗೆ ಹ್ಯಾಂಡ್ ವಾಶ್ ಆ್ಯಂಡ್ ಸ್ಯಾನಿಟೈಸೇಷನ್ ತುಂಬ ಇಂಪಾರ್ಟೆಂಟ್.
ಸೋಷಿಯಲ್ ಡಿಸ್ಟೆನ್ಸಿಂಗ್ ಕೂಡ ತುಂಬಾನೇ ಇಂಪಾರ್ಟೆಂಟ್.
ಕರೆಕ್ಟ್ ಕರೆಕ್ಟ್ ಹೌದು.
ಸರ್, ಈಗ ಹೇಳಿ ಕೇಳಿ ಮಳೆಗಾಲ. ಸೊ ಮಳೆಗಾಲ ಸ್ಟಾರ್ಟ್ ಆಗಿದೆ ಅಂತ ಹೇಳಿದ್ರೆ ಒಂದಷ್ಟು ನಮ್ಮ ಸುತ್ತಮುತ್ತ ಇರುವಂತಹ ಪರಿಸರ ಶುದ್ಧ ಆಗಿರಬೇಕು, ಇಲ್ಲಾಂದ್ರೆ ಬೇರೆ ಬೇರೆ ಕಾಯಿಲೆಗಳು ಕೂಡ ಬರುತ್ತೆ ಅನ್ನೋದು ಎಲ್ರಿಗೂ ಕೂಡ ಸಾಮಾನ್ಯವಾಗಿ ಗೊತ್ತಿದೆ. ಅದೇ ರೀತಿಯಲ್ಲಿ ಕೋವಿಡ್ ನೈನ್ಟೀನ್ಗೂ ಕೂಡ ಅದೇನಾದ್ರೂ ಪುಷ್ಟಿ ನೀಡುತ್ತಾ? ಈ ರೀತಿ ಗಲೀಜು ವಾತಾವರಣದಲ್ಲಿ ನಾವಿದ್ರೆ ಅದಕ್ಕೂ ಕೂಡ ಎಲ್ಲೋ ಒಂದ್ ಕಡೆ ಜಾಗ ಮಾಡ್ಕೊಡ್ತೀವಾ, ಎಡೆ ಮಾಡ್ಕೊಡ್ತೀವಾ ಅಂತ?
ಇದು ರೆಸ್ಪಿರೇಟ್ರಿ ವೈರಸ್ ಮೇಡಮ್, ಗಲೀಜಾಗಿದ್ದರೆ ಅದು ಬರುತ್ತೆ ಅಂತ ಏನಿಲ್ಲ. ಅದು ಯಾವ ಸೀಸನ್ನಲ್ಲಾದರೂ ಕೂಡ ಒಬ್ಬರಿಂದ ಒಬ್ಬರಿಗೆ ಹರಡ್ಬೋದು. ಅದು ನೆಗಡಿ ಕೆಮ್ಮು ಇದ್ದವರು ಇನ್ನೊಬ್ಬರಿಗೆ ನಾವು ಕ್ರೌಡೆಡ್ ಪ್ಲೇಸಲ್ಲಿದ್ದಾಗ ಕೆಮ್ಮಿದಾಗ ಸ್ನೀಸ್ ಮಾಡಿದಾಗ ಬೇರೆಯವ್ರಿಗೆ ಹರಡೋ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್
ಮಳೆಗಾಲದಲ್ಲಿ ಬೇರೆ ಕಾಯಿಲೆಗಳು ಬರೋ ಕೂಡ ಚಾನ್ಸ್ ಇರುತ್ತೆ. ಬೇರೆ ರೆಸ್ಪಿರೇಟರಿ ವೈರಸ್ ಬರ್ಬೋದು, ಡೆಂಗಿ ವೈರಸ್ ಬ ಡೆಂಗಿ ಇನ್ಫೆಕ್ಷನ್ಸ್ ಆಗ್ಬೋದು. ಸೊ ಇನ್ ಜನರಲ್ ಆಗಿ ನಾವು ಪ್ರಿಕಾಷನ್ಸ್ ಕೋವಿಡ್ಗೆ ತಗೋಬೇಕು ಅಂದರೆ ಬೇಸಿಕಲಿ ಹೊರಗಡೆ ಕ್ರೌಡೆಡ್ ಪ್ಲೇಸಸ್ಗೆ ಹೋಗೋದನ್ನ ಅವಾಯ್ಡ್ ಮಾಡಬೇಕು, ಮಾಸ್ಕ್ ಹಾಕ್ಕೊಂಡು ಓಡಾಡಿ, ಅದು ಇಂಪಾರ್ಟೆಂಟ್. ಪರ್ಟಿಕ್ಯುಲರ್ಲಿ ಮಕ್ಕಳು, pregnant women, senior citizens, plus ಯಾರಿಗೆ ಶುಗರ್ ಇದೆ, ಬಿ ಪಿ ಇದೆ, ಹಾರ್ಟಿನ ಪ್ರಾಬ್ಲಮ್ ಇದೆ, ಕಿಡ್ನಿ ಪ್ರಾಬ್ಲಮ್ಸ್ ಇದೆ ಅಂಥವರೆಲ್ಲ ಇಮ್ಯೂನ್ ಡಿಫಿಷಿಯನ್ಸಿ ಯಾರಿಗಾಗಿರುತ್ತೆ ಅವರು ಪ್ರಿಕಾಷನ್ಸ್ ತೊಗೊಂಡು ಅನವಶ್ಯಕತೆ ಆಗಿ ಹೊರಗಡೆ ಇಲ್ಲ ಕ್ರೌಡೆಡ್ ಪ್ಲೇಸಸ್ಗೆ ಹೋಗೋದನ್ನ ಅವಾಯ್ಡ್ ಮಾಡಿಕೊಂಡ್ರೆ ಪ್ರಿವೆಂಟ್ ಆಗುತ್ತೆ.
ಓಕೆ. ಈಗ ಮೇಡಮ್, ನಮ್ಮ ಜನರಲ್ಲಿ ಸಾಮಾನ್ಯವಾಗಿ ಯಾವುದೋ ಒಂದು ಹೊಸ ಕಾಯಿಲೆ ಬರ್ತದೆ ಅಂದ ತಕ್ಷಣ ಭಯ ಸ್ಟಾರ್ಟ್ ಆಗ್ಬಿಡುತ್ತೆ. ಅದರಲ್ಲೂ ಕೂಡ ಈ ಕೋವಿಡ್ ನೈನ್ಟೀನ್ ಕಳೆದ ಐದಾರು ವರ್ಷಗಳಿಂದ ಏನೆಲ್ಲ ಸಫರ್ ಮಾಡಿ ನೋಡ್ಬಿಟ್ಟಿದಾರೋ ಅದನ್ನ ನೋಡಿ ಈ ಹೊಸ ಅಲೆ ಕೂಡ ಅವರಲ್ಲಿ ಈಗಲೇ ಭಯಭೀತರನ್ನಾಗಿ ಮಾಡಿಬಿಟ್ಟಿದೆ. ಸೊ ಅದರಿಂದ ಹೊರಬರೋದು ಹೇಗೆ ಅಂತ?
ಒಂದು ನಾವು ಮಾನಸಿಕವಾಗಿ ಧೈರ್ಯವಾಗಿರಬೇಕು. ಒಮಿಕ್ರಾನ್ ವೇವ್ ಟೂನಲ್ಲಿ ಬಂದಾಗ ಅದ್ರದ್ದು ತಳಿ ಯಾವುದೇ ಆಗಲಿ ವೈರಸ್ಸು ಅದ್ರ ಮ್ಯುಟೇಷನ್ಸ್ ಅಂತ ಇರುತ್ತೆ, ಅಂದರೆ ಅದು ತಳಿ ಬರ್ತಾ ಇರುತ್ತೆ. ಸೊ ಒಮಿಕ್ರಾನ್ ವೇವ್ ಟೂ ಸ್ವಲ್ಪ ಸಿಕ್ಕಿದ್ರು ಜನ ತುಂಬ ಸಾವು ನೋವಾಯಿತು. ಬಟ್ ಇವಾಗ ನೋಡ್ತಾ ಇದ್ದರೆ ಒಂದು ಎಂಬತ್ತೈದು ಎಂಬತ್ತಾರು ಕೇಸಸ್ ಪಾಸಿಟಿವ್ ಬಂದಿದೆ. ಸೊ ಮೈಲ್ಡಾಗೇ ಇದೆ ಅದು, ಜ್ವರ, ಕೆಮ್ಮು, ನೆಗಡಿ, ಶೀತ ಅಥವಾ ಮೊದಲು ವೇವಲ್ಲೆಲ್ಲ ಸ್ವಲ್ಪ ಟೇಸ್ಟು ಹೋಗ್ಬಿಡೋದು, ವಾಸನೆ ಗೊತ್ತಾಗ್ತಿರ್ಲಿಲ್ಲ, ಮತ್ತು ವಾಂತಿ ಭೇದಿ ಎಲ್ಲ ಇತ್ತು. ಸೊ ಇವಾಗ ಅದು ಕ್ಲಿನಿಕಲ್ ಸೈನ್ಸ್ ಆ್ಯಂಡ್ ಸಿಂಪ್ಟಮ್ಸ್ ಕಮ್ಮಿ ಇರೋದ್ರಿಂದ ಅದ್ರ ವೇರಿಯಂಟು ನಾವು ಅದ್ರ ಜೊತೆನೇ ಬದುಕೋದು ಕಲಿಬೇಕು. ಈ ಪ್ರಿವೆಂಟಿವ್ ಮೆಷರ್ಸ್ ತೊಗೊಂಡು ಅಥವಾ ತುಂಬ ಜನ ವ್ಯಾಕ್ಸಿನೇಷನ್ ಎಲ್ಲ ಮಾಡಿಸ್ಕೊಂಡಿದ್ದೀವಿ.
ಹೌದು,
ಈ ಒಂದು ವ್ಯಾಕ್ಸಿನೇಷನ್ದು ಅದು ಆ್ಯಂಟಿಬಾಡೀಸ್ ನಮ್ಮ ದೇಹದಲ್ಲಿ ಒಂದು ವರ್ಷ ಆದಮೇಲೆ ಕಮ್ಮಿ ಆಗ್ತಾ ಬರುತ್ತೆ. ಸೊ ಆದ್ದರಿಂದ ಜನಕ್ಕೆ ಇದ್ರ ಬಗ್ಗೆ ತುಂಬ ಎಚ್ಚರಿಕೆ ಇದ್ದರೆ ಸಾಕು, ತುಂಬ ಹೆದರ್ಕೊಂಡು ಹೋಗಲೇಬಾರ್ದು ಹೊರಗಡೆ ಆ ಥರ ಇಲ್ಲ. ಯಾಕಂದರೆ ಎಲ್ಲರೂ ದಿನನಿತ್ಯ ಅವ್ರ ಕೆಲಸ ಕಾರ್ಯಗಳನ್ನ ಮಾಡಲೇಬೇಕಾಗತ್ತೆ. ಬೆಂಗಳೂರಂತ ಇಷ್ಟೊಂದು ಕ್ರೌಡೆಡ್ ಪ್ಲೇಸಸಲ್ಲಂತೂ ಒನ್ ಪಾಯಿಂಟ್ ತ್ರೀ ಕ್ರೋರ್ಸ್ ಅಷ್ಟು ಜನ ಇದ್ದೀವಿ ಬೆಂಗಳೂರಲ್ಲಿ. ಸೊ ದಿನನಿತ್ಯ ಕಾರ್ಯಗಳೆಲ್ಲ ಅವರು ಅದೇ ಥರ ಮಾಡಲಿ, ಬಟ್ ಅನ್ನೆಸೆಸರಿ ಹೊರಗಡೆ ಓಡಾಡೋದಾಗಲಿ ಮಾಡಬಾರ್ದು. ಸೊ ತುಂಬ ಹೆದರ್ಕೊಳ್ಳೋ ಅವಶ್ಯಕತೆ ಏನಿಲ್ಲ, ವೇರಿಯಂಟ್ ಇರುತ್ತೆ, ಅದ್ರ ಜೊತೆ ನಾವು ಬದುಕೋದು ಕಲ್ತ್ಕೋಬೇಕಷ್ಟೆ,
ಜನ ಭಯ ಪಡೋದು ಬೇಡ, ಧೈರ್ಯವಾಗಿದ್ದು ಅದನ್ನು ಫೇಸ್ ಮಾಡೋದಕ್ಕೆ ರೆಡಿ ಆಗ್ಬೇಕು.
ಅವಶ್ಯಕತೆ ಇಲ್ಲ. ಹೌದು ಹೌದು.
ಓಕೆ ಸರ್, ಇವಾಗ ಸದ್ಯದ ಪರಿಸ್ಥಿತಿ ನೋಡಿದ್ರೆ ಮೈಲ್ಡ್ ಆಗಿದೆ ಅಂತ ನೀವು ಆಗ್ಲಿಂದಲೂ ಕೂಡ ಹೇಳ್ತಾ ಇದ್ರಿ. ಕಳೆದ ಎರಡು ಮೂರು ವೇವ್ಗಳನ್ನ ನೋಡ್ತಾ ಹೋದ್ರೆ ಕೋವಿಡ್ ವಾರ್ಡ್ಗಳನ್ನ ಪ್ರತ್ಯೇಕವಾಗಿ ನಿರ್ಮಾಣ ಮಾಡಲಾಯಿತು, ಯಾಕಂತ ಹೇಳಿದ್ರೆ ಕೋವಿಡ್ ಪೇಷಂಟ್ಸ್ಗೆ ತೊಂದರೆ ಆಗಬಾರ್ದು ಅನ್ನುವಂಥ ಕಾರಣಕ್ಕೆ. ಸೊ ಈಗ ಕೂಡ ಅಂಥದ್ದೊಂದು ಪರಿಸ್ಥಿತಿ ನಿರ್ಮಾಣ ಆಗಬಹುದಾ? ಕೋವಿಡ್ ಜಾಸ್ತಿ ಆಗ್ತಾ ಹೋಗ್ಬೋದಾ?
ಮೇಡಮ್, ಮೊದಲನೇ ವೇವ್ ಬಂದಾಗ ನಮಗೆ ಇದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ, ಯಾರಿಗೂ ಏನೂ ಗೊತ್ತಿರಲಿಲ್ಲ, ಅದು ಹೇಗೆ ಬಂತು, ಹೇಗೆ ನಮಗೆ ತೊಂದರೆ ಕೊಡ್ತು. ಎರಡನೇ ವೇವ್, ಮೂರನೇ ವೇವ್ ಬಂದಾಗ, ಎರಡನೇ ವೇವಲ್ಲಿ ಬಂದಾಗ ಇದು ಬೇರೆ ವೇರಿಯಂಟ್ ಇತ್ತು.
ಎಚ್ಚೆತ್ಕೊಂಡಿದ್ವಿ. ಹಾ
ಮೂರನೇ ವೇವ್ ಬಂದಾಗ ಇದು ಓರಿ ಒಮೈಕ್ರಾನ್ ವೇರಿಯಂಟ್. ಇವಾಗೂ ಕೂಡ ಸಂಶೋಧನೆಯಲ್ಲಿ ನಮ್ಮಲ್ಲಿ ಏನು ಪಾಸಿಟಿವ್ ಬಂದಿದೆ, ಆ ಪಾಸಿಟಿವ್ ಅದನ್ನು ಜಿನೋಮಿಕ್ ಸೀಕ್ವೆನ್ಸಿಂಗ್ ಮಾಡಿದ್ದಾರೆ. ಇವಾಗಲೂ ಕೂಡ ಅದು J N one Omicron variant ಅಂತಲೇ ಇದೆ.
ಹ್ಮ್
Omicron variant usually is a very ಏನಪ್ಪ ಅಂದರೆ ತುಂಬ ಸೀರಿಯಸ್ನೆಸ್ ಏನು ಮಾಡಲ್ಲ, ಸ್ಪ್ರೆಡ್ ಆಗ್ಬೋದು ಒಬ್ಬರಿಂದ ಅವ್ರಿಗೆ, but it is not very lethal spread ಆಗೋದು.
ಎಫೆಕ್ಟಿವ್ ಇಲ್ಲ. ಓಕೆ, ಹಾ ಹ್ಮ್ ಹ್ಮ್
ಈಗ ನಮ್ಗೆ ಆಗಲೇ ನಾವು ಇಮ್ಯೂನ್ ಆಗಿದ್ದೀವಿ, ಆ್ಯಕ್ಟಿವ್ ಇಮ್ಯುನೈಸೇಷನ್ ವ್ಯಾಕ್ಸಿನೇಷನ್ ತೊಗೊಂಡಿದ್ದೀವಿ, ನಾವು ಸೆಲ್ಫ್ ಇಮ್ಯುನೈಸೇಷನ್ ಕೂಡ ಆಗ್ಬಿಟ್ಟಿರ್ತೀವಿ.
ಹ್ಮ್
ಸೊ ಅದೆರಡೂ ಕೂಡ ಪ್ರಿವೆಂಟ್ ಮಾಡುತ್ತೆ. ಸೊ ಡೆಫಿನೆಟಾಗಿ ನಮ್ಮ ಈಗಿರೋ ಸಂಶೋಧನೆ ಪ್ರಕಾರ ಕೇಸಸ್ ಸ್ವಲ್ಪ ಜಾಸ್ತಿ ಆಗ್ಬೋದು, ಬಟ್ ಸಿವಿಯರಿಟಿ, ಹಾಸ್ಪಿಟಲ್ ಅಡ್ಮಿಷನ್ ಆಗಲಿಕ್ಕಿಲ್ಲ.
ದೊಡ್ಡವರೇನೋ ಮುಂಜಾಗ್ರತಾ ಕ್ರಮಗಳನ್ನ ಕೇಳಿದ ತಕ್ಷಣ ತಗೊಳ್ಬಹುದು, ಬಟ್ ಮಕ್ಕಳಲ್ಲಿ ಅದು ಈಸಿಯಾಗಿ ಆಗೋದಿಲ್ಲ. ಈಗ ಶಾಲಾ ಕಾಲೇಜುಗಳಿಗೆ ಹೋಗ್ತಾ ಇರ್ತಾರೆ, ಚಿಕ್ಕ ಮಕ್ಕಳಿರ್ತಾರೆ, ಮನೆಯಲ್ಲೂ ಇರ್ತಾರೆ, ಅವರನ್ನ ಇದರಿಂದ ಪ್ರಿವೆಂಟ್ ಮಾಡೋದು ತುಂಬಾನೇ ಕಷ್ಟ ಇದೆ. ಸೊ ಮಕ್ಕಳ ಬಗ್ಗೆ ಹೇಳೋದಾದ್ರೆ ಮಕ್ಕಳನ್ನ ಯಾವ ರೀತಿ ಇದರಿಂದ ಪ್ರಿವೆಂಟ್ ಮಾಡಬೇಕು ಅಂತ?
ಈಗ ಮಕ್ಕಳಲ್ಲಿ ನಾವು ವೇವ್ ತ್ರೀನಲ್ಲಿ ಮಾತ್ರ ಸ್ವಲ್ಪ ಕೇಸಸ್ ನೋಡಿದ್ವಿ ಮಕ್ಕಳಲ್ಲಿ, ವೇವ್ ಒನ್ ಆ್ಯಂಡ್ ಟೂನಲ್ಲಿ ಅಷ್ಟಿರಲಿಲ್ಲ.
ಹ್ಮ್
ಮತ್ತು ಮಕ್ಕಳಲ್ಲಿ ಆ ಥರ ಬಂದಿರೋರು ಮನೇಲಿ ಯಾರು ಐಸೋಲೇಟೆಡ್ ಆಗಿದ್ದರು ಅಥವಾ ಆಗಕ್ಕೆ ಮೊದಲಿದ್ರು ಅವರಿಂದ ಇನ್ಫೆಕ್ಷನ್ಸ್ ಮಕ್ಕಳಿಗೆ ಬಂದಿರೋದು. ಈಗ ಶಾಲಾ ಕಾಲೇಜುಗಳೆಲ್ಲ ನಡೀತಾ ಇದೆ. ಸೊ ಸರ್ಕಾರದ ಮಾರ್ಗಸೂಚಿಗಳನ್ನ ಸೂಚನೆಗಳು ನೋಡಿಕೊಂಡು ಅದು ತೀರ್ಮಾನ ತಗೋಬೇಕಾಗತ್ತೆ. ಬಟ್ ಮಕ್ಕಳಲ್ಲಿ ಇಮ್ಯುನಿಟಿ ಚೆನ್ನಾಗಿರುತ್ತೆ ಆ್ಯಕ್ಚುಲಿ ಸರ್ಟನ್ ಏಜ್ವರೆಗೂ.
ಹ್ಮ್
ಆದ್ದರಿಂದ ಅವರಿಗೆಲ್ಲ ಮತ್ತೆ ಮಾಸ್ಕ್ ಹಾಕ್ಕೋಬೇಕು, ಸೋಷಿಯಲ್ ಡಿಸ್ಟೆನ್ಸ್ ಮಾಡಬೇಕು ಅಂತ ಹೇಳಿದ್ರೆ ಎಜುಕೇಷನ್ ಸಿಸ್ಟಮ್ಗೆಲ್ಲ ಅಫೆಕ್ಟ್ ಆಗುತ್ತೆ. ಸೊ ಇದು ಮೈಲ್ಡ್ ವೇರಿಯಂಟ್ ಆಗಿರೋದ್ರಿಂದ ಅದು ಕೆಮ್ಮು, ನೆಗಡಿ ಅಥವಾ ಶೀತ ಜ್ವರ ಬಂದಾಗ ವೈದ್ಯನ ಭೇಟಿ ಮಾಡಿದ್ರೆ ಗೊತ್ತಾಗುತ್ತೆ. ಮಕ್ಕಳೇ ಆಗಲಿ ಅಥವಾ ಜ್ವರ ಬಂದಾಗ ತಜ್ಞ ಮಕ್ಕಳ ತಜ್ಞರನ್ನ ಭೇಟಿ ಮಾಡಿದ್ರೆ ಅವ್ರಿಗೂ ಅವಶ್ಯಕತೆ ಇದೆಯಾ ಅಲ್ವಾ ಅಂತ ಹೇಳ್ತಾರೆ. ಮತ್ತು ಆದಷ್ಟು ಊಟದ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕು ತಂದೆ ತಾಯಿಗಳು ಮಕ್ಕಳಿಗೆ. ಮತ್ತು ಹೈಡ್ರೇಷನ್ ಅಂದರೆ ನೀರಿನಂಶ ಜಾಸ್ತಿ ಕೊಡಬೇಕಾಗತ್ತೆ. ಆದಷ್ಟು ಅವನ್ನ ಕಾಯಿಲೆ ಮನೇಲಿ ಯಾರಿಗಾದ್ರೂ ಪಾಸಿಟಿವ್ ಬಂದಾಗ ಸೊ ಅವರಿಂದ ಬೇರ್ಪಡಿಸ್ಬೇಕು. ಕ್ವಾರಂಟೈನ್ ಮಾಡಿದಾಗ ಮಕ್ಕಳು ಅವ್ರ ಜೊತೆ ಕಾಂಟ್ಯಾಕ್ಟ್ ಇಲ್ಲದೆ ಹೋದರೆ ಸೊ ಅವ್ರಿಗೆ ಇನ್ಫೆಕ್ಷನ್ ಆಗೋ ಐಸೋಲೇಷನ್ ಮಾಡಿದಾಗ ಅವ್ರಿಗೆ ಇನ್ಫೆಕ್ಷನ್ ಬರೋ ಚಾನ್ಸಸ್ ಕಮ್ಮಿ ಇರುತ್ತೆ ಮಕ್ಕಳಿಗೆ.
ಐಸೋಲೇಟ್ ಮಾಡೋದು. ಜೊತೆಗೆ ಮಕ್ಕಳಲ್ಲಿ ಇಮ್ಯೂನ್ ಸಿಸ್ಟಮ್ ಸ್ಟ್ರಾಂಗ್ ಆಗಿರುತ್ತೆ, ಅವರಿಗೆ ಕೋವಿಡ್ ಬಂದರೂ ಕೂಡ ಅದರಿಂದ ಹೊರಗಡೆ ಬರೋದು ಕಷ್ಟ ಆಗಲ್ಲ ಅಂತ ಹೇಳ್ತಾರೆ, ನಿಜನಾ ಮ್ಯಾಮ್?
ಹೌದು, ಈಗ ಮಕ್ಕಳಲ್ಲೂ ಸ್ವಲ್ಪ ವ್ಯಾಕ್ಸಿನೇಷನ್ ಮಾಡಿದ್ವಿ. ವೇವ್ ತ್ರೀನಲ್ಲಿ ನಾನು ಟಾಸ್ಕ್ ಫೋರ್ಸ್ ಮೆಂಬರ್ ಆಗಿದ್ದಾಗ ಮಕ್ಕಳಿಗೂ ವ್ಯಾಕ್ಸಿನೇಟ್ ಮಾಡಬೇಕು ಅಂತ ಹೇಳಿದ್ವಿ. ಅದರಿಂದ ತೊಗೊಂಡಿದ್ದಾರೆ ತುಂಬ ಜನ ಮಕ್ಕಳು, ಸ್ಕೂಲ್ಸಲ್ಲೇ ವ್ಯಾಕ್ಸಿನೇಟ್ ಮಾಡಿದ್ದೀವಿ. ಸೊ ಅದರಿಂದ ತುಂಬ ಹೆದರ್ಕೊಳ್ಳೋ ಹಂಗಿಲ್ಲ. ಮತ್ತು ಚಿಕ್ಕ ಮಕ್ಕಳು ಅಂದರೆ less than three four years ಮನೆಯಲ್ಲೇ ಇರ್ತಾರೆ ಅವರು. ಆದ್ದರಿಂದ ಮಕ್ಕಳೂ ಅಷ್ಟೇ ಅವಶ್ಯಕತೆ ಇದ್ದಾಗ ಮಾತ್ರ ಹೊರಗಡೆ ಕರ್ಕೊಂಡು ಹೋಗಬೇಕು, ಇಲ್ಲಾಂದರೆ ಅನ್ನೆಸರಿ ಹೊರಗಡೆ ಓಡಾಡ್ಸೋದೆಲ್ಲ ಬೇಡ. ಶಾಲಾ ಕಾಲೇಜುಗಳು ಅದ್ರ ಪಾಡಿಗೆ ನಡೀತಿರುತ್ತೆ, ಯಾಕಂದರೆ ಎಜುಕೇಷನ್ ಇಂಪಾರ್ಟೆಂಟ್ ಆಗೆಲ್ಲ ಮತ್ತೆ ಸೈಡ್ ಎಫೆಕ್ಟ್ಸು ಆನ್ಲೈನ್ ಕ್ಲಾಸಸ್ ಆಯಿತು, ಮತ್ತು ಇದರಿಂದ ಆನ್ಲೈನ್ ಕ್ಲಾಸಸ್ಸಲ್ಲಿ ಅಡ್ವಾಂಟೇಜು ಡಿಸ್ಅಡ್ವಾಂಟೇಜು ಇತ್ತು.
ಎರಡೂ ಇದೆ.
ಸೊ ಆದ್ದರಿಂದ ಮಕ್ಕಳನ್ನ ಆದಷ್ಟು ಗಮನ ಕೊಟ್ಟು ಅವರಿಗೆ ಊಟ ಅಥವಾ ಹೈಡ್ರೇಷನ್ ಬಗ್ಗೆ, ಹೊರಗಡೆ ಹೋದಾಗ ಹ್ಯಾಂಡ್ ವಾಶು ಅಥವಾ ಸೋಷಿಯಲ್ ಡಿಸ್ಟೆನ್ಸು, ಮಾಸ್ಕ್ ಇಷ್ಟು ಮಾಡಿದ್ರೆ ಮಕ್ಕಳಲ್ಲೂ ಬರೋ ಚಾನ್ಸಸ್ ಕಮ್ಮಿ ಇರುತ್ತೆ.
ಮಾಸ್ಕ್. ಓಕೆ ಸರ್, ಈಗ ನಾವು ಸಾರ್ವಜನಿಕವಾಗಿ ಏನೆಲ್ಲ ಕ್ರಮಗಳನ್ನ ನಾವು ತೆಗೆದುಕೊಳ್ಬೋದು ಅನ್ನೋದ್ರ ಬಗ್ಗೆ ಮಾತನಾಡ್ತಾ ಇದ್ವಿ. ಈಗ ಟಾಸ್ಕ್ ಫೋರ್ಸ್ ಅಂತ ಬಂದ್ರೆ ಅದು ಯಾವೆಲ್ಲ ಕ್ರಮಗಳನ್ನ ತೆಗೆದುಕೊಳ್ಳುತ್ತೆ ಈ ಒಂದು ಕೋವಿಡ್ ಅನ್ನ ನಿಯಂತ್ರಣ ಮಾಡೋದಕ್ಕೆ ಅಂತ ಹೇಳಿ?
ಟಾಸ್ಕ್ ಫೋರ್ಸ್ ಅನ್ನೋದು ಒಂದು ಕಮಿಟಿ, ಸರ್ಕಾರದಿಂದ ನೇಮಿಸಲ್ಪಟ್ಟಿರುವ ಕಮಿಟಿ. ಅದರಲ್ಲಿ ಎಲ್ಲ specialist, medicine, paediatrics, obstetrician, community medicine, epidemiologist ಎಲ್ಲರೂ ಇರ್ತಾರೆ. ನಾವು ಅವಾಗವಾಗ ಕಾಲಕ್ಕೆ ತಕ್ಕಂತೆ ಕೇಸಸ್ ಯಾವಾಗ ಜಾಸ್ತಿ ಆಗುತ್ತೆ ಅದನ್ನು ನೋಡಿಕೊಂಡು ನಾವು ಮೀಟಿಂಗ್ ಮಾಡ್ತಾ ಇರ್ತೀವಿ. ವರ್ಲ್ಡ್ ಸಿಚುವೇಶನ್, ದೇಶದ ಸಿಚುವೇಶನ್ ನೋಡಿಕೊಂಡು ಕೆಲವು ಗೈಡ್ಲೈನ್ಸ್ನ ಕೊಡ್ತೀವಿ. ಈಗ ಅಟ್ ಪ್ರೆಸೆಂಟ್ ಇರೋದು ನಮಗೆ ಸಂಶೋಧನೆ ಇದರಿಂದ ಜಾಸ್ತಿ ಕೇಸಸ್ ಇಲ್ಲ. ಸೊ ನಾವೀಗ ಲಾಸ್ಟ್ ವೀಕ್ ಒಂದು ಮೀಟಿಂಗ್ ಮಾಡಿದ್ವಿ, ಅದ್ರ ಪ್ರಕಾರ ನಾವೀಗ ಅಟ್ ಪ್ರೆಸೆಂಟ್ ಒಂದು ಗೈಡ್ಲೈನ್ಸ್ನ ಒಂದು ಹೇಳಿದ್ದೀವಿ. ಮೇಯ್ನಾಗಿ ಸಾರಿ ಟೆಸ್ಟಿಂಗ್ಗೆ ಬಂದರೆ ಸಾರಿ ಅಂತ ಹೇಳ್ತೀವಿ, ಸಿವಿಯರ್ ಅಕ್ಯೂಟ್ ರೆಸ್ಪಿರೇಟರಿ ಇನ್ಫೆಕ್ಷನ್. ಅವರು ಸಾಮಾನ್ಯವಾಗಿ ಅಡ್ಮಿಟ್ ಆಗಿರ್ತಾರೆ, ಅವ್ರಿಗೆ ಜ್ವರ, ಕೆಮ್ಮು, ಉಸಿರಾಡ್ಲಿಕ್ಕೆ ತೊಂದರೆ ಅಂಥವ್ರಿಗೆ ಟೆಸ್ಟ್ ಮಾಡಬೇಕು ಅಂತ ಒಂದು ಗೈಡ್ಲೈನ್ಸ್ ಕೊಟ್ಟಿದ್ದೀವಿ. ಟೆಸ್ಟ್ ಮಾಡಿ ಪಾಸಿಟಿವ್ ಬಂದವ್ರಿಗೆ ನಾವು ಜೀನೋಮಿಕ್ ಸೀಕ್ವೆನ್ಸಿಂಗ್ ಮಾಡಬೇಕು ಅಂತಲೂ ಹೇಳಿದ್ದೀವಿ. ಜೀನೋಮಿಕ್ ಸೀಕ್ವೆನ್ಸಿಂಗ್ ಯಾಕೆ ಮಾಡ್ತೀವಿ ಅಂದರೆ ಯಾವ್ದಾದ್ರು ಹೊಸ ವೇರಿಯಂಟ್ ಬರುತ್ತಾ ಅಂತ ಒಂದು ಗೊತ್ತಾಗುತ್ತೆ. ಅವೆಲ್ಲ ನಮ್ಮಲ್ಲಿ ನಡೆಯುತ್ತೆ. ಸೊ ಆ ಥರ ಒಂದು ಫಾಲೋ ಮಾಡ್ತಾಯಿದ್ವಿ. ಜೊತೆಗೆ ಪಬ್ಲಿಕ್ಗೆ ಏನು ಅಡ್ವೈಸ್ ಕೊಡಬೇಕು ಅಂತ ನಾವು ಮಾರ್ಗದರ್ಶನಗಳನ್ನ ಹೇಳ್ತೀವಿ. ಈಗ ಅಟ್ ಪ್ರೆಸೆಂಟ್ ನಾವು ಮಾರ್ಗದರ್ಶನ ಏನು ಕೊಟ್ಟಿದ್ದೀವಿ ಅಂದರೆ, ಯಾರು ಗಾಬರಿ ಆಗಬೇಡಿ, ಮೊದಲನೇದು ಫಸ್ಟ್ ಒನ್ ಗಾಬರಿ ಆಗಬೇಡಿ, ಬಟ್ ಜೋಪಾನಾಗಿರಿ.
ಫಸ್ಟ್ ಒನ್ನೇ ಗಾಬರಿ ಆಗಬಾರ್ದು.
ನಿಮಗೆ ನೆಗಡಿ, ಕೆಮ್ಮು, ಜ್ವರ ಏನಾದರೂ ಬಂದರೆ ನೀವು ದಯವಿಟ್ಟು ನಿಮ್ಮ ವೈದ್ಯರನ್ನು ಕಾಣಿ, ನೀವಾಗೇ ಮಾತ್ರೆ ತಗೋಬೇಡಿ. ಅವರು ನಿಮ್ಮ ವೈದ್ಯರು ನಿಮ್ಮನ್ನ ಪರೀಕ್ಷೆ ಮಾಡಿ ನಿಮ್ಗೆ ಹೇಳ್ತಾರೆ ಕೋವಿಡ್ ಸಿಂಪ್ಟಮ್ಸ್ ಇದೆಯಾ, ಅದಕ್ಕೆ ಟೆಸ್ಟ್ ಆಗಬೇಕಾ. ಈಗ ಜಸ್ಟ್ ಒಂದು ದಿವಸ ನೆಗಡಿ ಕೆಮ್ಮು ಬಂದ ತಕ್ಷಣ ಟೆಸ್ಟ್ ಮಾಡಬೇಕಾಗಿಲ್ಲ, ಆಗಿದೆ, ಸೊ ಅದು ಟೆಸ್ಟ್ ಮಾಡಬೇಕಾಗಿಲ್ಲ.
ಈ ವೆದರ್ ಆಗಿದೆ, ಹಾಗಾಗಿ
ಸೊ ವೈದ್ಯರು ಹೇಳ್ತಾರೆ ಯಾವಾಗ ಟೆಸ್ಟ್ ಮಾಡಬೇಕು, ನಿಮ್ಗೆ ಅಡ್ಮಿಷನ್ ಆಗಬೇಕಾ, ಅಡ್ಮಿಷನ್ ಬೇಡವಾ, ಅದನ್ನು ಹೇಳ್ತಾರೆ. ಪ್ಲಸ್ ಮೇಡಮ್ ಹೇಳಿದಾಗೆ ಶಾಲಾ ಮಕ್ಕಳು ಈಗ ಶಾಲಾ ಕಾಲೇಜುಗಳು ಶುರು ಆಗೋ ಟೈಮ್ ಬಂದಿದೆ, ಇನ್ನೇನು ನಾಳೆ ನಾಡಿದ್ರಲ್ಲಿ ಶುರು ಆಗ್ಬೋದು, ಆರಂಭ ಆಗಿದೆ.
ಆರಂಭ ಆಗಿದೆ ಸ್ಕೂಲ್ಗಳೆಲ್ಲ. ಈಗಾಗಲೇ ಕೆಲವು ಶಾಲೆಗಳ ಆರಂಭ ಕೂಡ ಆಗಿದೆ.
ಸೊ ಅಲ್ಲಿ ನಾವೊಂದು ನಮ್ಮ ಸಲಹೆಯನ್ನು ಮೊನ್ನೆ ಸರ್ಕಾರಕ್ಕೆ ಒಂದು ಹೇಳಿದ್ವಿ, ಪೇರೆಂಟ್ಸೇನೆ ಡಿಸೈಡ್ ಮಾಡಲಿ ಯಾರ ಮಕ್ಕಳಿಗೆ ನೆಗಡಿ, ಕೆಮ್ಮು, ಜ್ವರ ಇದೆ, ನೀವು ಈಗ ಸ್ವಲ್ಪ ಕಳಿಸೋದನ್ನ ಬೇಕಾದ್ರೆ ಅವಾಯ್ಡ್ ಮಾಡ್ಕೊಳ್ಳಿ. ಶಾಲೆಯಲ್ಲೂ ಕೂಡ ಯಾರ ನೆ ಮಕ್ಕಳಿಗೆ ನೆಗಡಿ, ಕೆಮ್ಮು, ಜ್ವರ ಆ ಥರದ್ದು ಇದೆ ಸಿಂಪ್ಟಮ್ಸು, ಟೀಚರ್ಸೇ ಅವ್ರನ್ನ ಐಡೆಂಟಿಫೈ ಮಾಡಿ ಅವ್ರ ಪೇರೆಂಟ್ಸ್ನ ಕರೆದ್ಬಿಟ್ಟು ಮನೆಗೆ ಕಳಿಸೋದನ್ನು ಕೂಡ ಅದು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಮೊನ್ನೆ ಗೈಡ್ಲೈನ್ಸಲ್ಲೇ ಹೇಳಿದ್ದಾರೆ. ಸೊ ಈ ಥರ prevention is better than cure. So ಅದನ್ನು ಈಗ ಸದ್ಯಕ್ಕೆ ಇಷ್ಟರಲ್ಲೇ ಇದ್ದೀವಿ ನಾವು, ಬೇರೆ ಇನ್ನೇನು ಗೈಡ್ಲೈನ್ಸ್ ಏನಿಲ್ಲ.
ಓಕೆ, ಅಂದರೆ ಪ್ರಾರಂಭದಲ್ಲೇ ಅದನ್ನು ತಡೆಯುವಂತ, ಅಂದರೆ ನಿಯಂತ್ರಣ ಮಾಡೋ ಕೆಲಸವನ್ನು ಅದು ಮಾಡ್ತಾ ಇದೆ ಅಂತ ಹೇಳಿ.
ಮಾಡಬೇಕು.
ಓಕೆ ಸರ್, ಆಗಲೇ ಹೇಳ್ತಾ ಇದ್ರು ಗರ್ಭಿಣಿಯರಲ್ಲಿ ಈ ಒಂದು ಕಾಯಿಲೆ ಅಂದರೆ ಸಾಂಕ್ರಾಮಿಕ ರೋಗ ಕಾಣಿಸ್ಕೊಳ್ಳುವಂತಹ ಸಾಧ್ಯತೆ ಹೆಚ್ಚಿರುತ್ತೆ ಅಂತ ಹೇಳಿ. ಒಂದು ವೇಳೆ ಗರ್ಭಿಣಿ ಮಹಿಳೆಯರಲ್ಲಿ ಈ ಒಂದು ಸಾಂಕ್ರಾಮಿಕ ಅಂದರೆ ಕೋವಿಡ್ ನೈನ್ಟೀನ್ ಕಾಣಿಸ್ಕೊಳ್ತು, ಆ ನಂತರದಲ್ಲಿ ಏನೆಲ್ಲ ಎಫೆಕ್ಟ್ ಆಗಬಹುದು, ಮಹಿಳೆಯರು ಯಾವ ರೀತಿ ಸುರಕ್ಷಿತವಾಗಿರಬೇಕು, ಜೊತೆಗೆ ಮಕ್ಕಳಿಗೂ ಕೂಡ ಅದು ತಾಗತ್ತ, ಅಂದರೆ ಹೊಟ್ಟೆಯಲ್ಲಿರುವಂತಹ ಮಗುಗೂ ಕೂಡ ಅದೇನಾದ್ರೂ ಪರಿಣಾಮ ಬೀರಬಹುದಾ?
ಖಂಡಿತ ಒಳ್ಳೆ ಪ್ರಶ್ನೆ ಕೇಳಿದ್ದೀರಾ. ಈಗ ಗರ್ಭಿಣಿಯರು ಅವರು ಜನರಲಿ ಅವರ ಆಬ್ಸ್ಟೆಟಿಕ್ಸ್ ಗೈನಕಾಲಜಿಸ್ಟ್ ಹತ್ರ ಫಾಲೋಅಪ್ಸ್ ಇರ್ತಾರೆ ಫಸ್ಟ್ ನೈನ್ ಮಂತ್ಸು ಮತ್ತು ಡೆಲಿವರಿ, ಪೋಸ್ಟ್ ಡೆಲಿವರಿ. ಸೊ ಆ ಥರ ಅವರಿಗೆ ಚಿಹ್ನೆಗಳು ಕಂಡು ಬಂದಾಗ ಅವರಿಗೆ ಟೆಸ್ಟ್ ಮಾಡೋ ಅವಶ್ಯಕತೆ ಇದೆಯಾ, R T P C R test ಆಗ್ಬೋದು. ಸೊ ಈ ಟೆಸ್ಟ್ ಮಾಡೋ ಅವಶ್ಯಕತೆ ಇದ್ದು ಅವರು ಪಾಸಿಟಿವ್ ಬಂದರೆ ಸೇಮ್ ಅವರಿಗೆ ಮೈಲ್ಡ್ ಮತ್ತು ಮಾಡ್ರೇಟ್ ಸಿಮ್ಟಮ್ಸ್ ಇದ್ದರೆ ಅವರು ಐಸೋಲೇಷನ್ ಮಾಡಿ ಮೆಡಿಕೇಷನ್ಸ್ ತೊಗೋಬೋದು. ಆದರೆ ಸಿವಿಯರ್ ಏನಾದರೂ ಹಾಸ್ಪಿಟಲೈಸೇಷನ್ ಆಗೋ ಅವಶ್ಯಕತೆ ಇದ್ದಾಗ ಖಂಡಿತ ಅವರು ಹಾಸ್ಪಿಟಲೈಸ್ ಆಗಬೇಕಾಗತ್ತೆ. ಬಟ್ ಕೆಲವು ಕೇಸಸ್ಸು ಕಳೆದ ಬಾರಿ ಒಮಿಕ್ರಾನ್ ಎಲ್ಲ ಬಂದಾಗ ಪಾಸಿಟಿವ್ ಬಂದಿರೋ ಕೇಸಸ್ಸಲ್ಲಿ ಕೆಲವು ಪ್ರೀಟರ್ಮ್ ಡೆಲಿವರೀಸ್ ಆಗಿದೆ ಅಥವಾ ಡಯಾಬಿಟಿಸ್ ಹೈಪರ್ ಟೆನ್ಷನ್ ತಾಯಂದ್ರಲ್ಲಿದ್ದಾಗ ಸೊ ಅವ್ರಿಗೆ ಸ್ವಲ್ಪ ಪ್ರಿಮೆಚೂರ್ ಅಂದರೆ ಬೇಗ ಡೆಲಿವರಿ ಆಗೋ ಚಾನ್ಸಸ್ ಆಗಿರುತ್ತೆ, ಮತ್ತು ಮಗುಗೂ ಪಾಸಿಟಿವ್ ಬರೋ ಚಾನ್ಸಸ್ ಇರುತ್ತೆ. ಸೊ ಆದ್ದರಿಂದ ತಜ್ಞ ವೈದ್ಯರು ಡಿಸೈಡ್ ಮಾಡ್ತಾರೆ ಇವರಿಗೆ ಟೆಸ್ಟ್ ಮಾಡಬೇಕಾ ಬೇಡವಾ ಅಂತ. ಸೊ ಮೈಲ್ಡ್ ಮಾಡ್ರೇಟ್ ಕೇಸಸ್ ಇದ್ದರೆ ಐಸೋಲೇಷನ್ is best.
ನೀವು ಹೇಳ್ತಾ ಇದ್ರಿ ವಯೋವೃದ್ಧರಿಗೂ ಕೂಡ ಇದು ಹರಡಬಹುದಾದಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಹೇಳಿ. ಸೊ ಒಂದ್ ವೇಳೆ ಅವರಿಗೆ ಹರಡಿದೆ ಅಥವಾ ಹರಡಬಾರ್ದು ಅನ್ನೋದನ್ನ ತಡೆಗಟ್ಟಬೇಕು ಅಂದ್ರೆ ಏನ್ ಮಾಡಬಹುದು ಸರ್?
ನಾನು ಅವರಲ್ಲಿ ಮನವಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ನಿಮಗೆ ನೆಗಡಿ, ಕೆಮ್ಮು, ಜ್ವರ ಇದ್ದರೆ ನೀವು ಹೊರಗಡೆ ಹೋಗೋದನ್ನ ಫಸ್ಟು ಅವಾಯ್ಡ್ ಮಾಡಿ. ನಿಮಗೆ ಯಾವುದಾದ್ರೂ ಕಾರ್ಯಕ್ರಮಕ್ಕೆ ಹೋಗಬೇಕು ಅಂತ ಇದ್ದರೆ, ಅವಶ್ಯಕತೆ ಇದ್ದರೆ ಮಾತ್ರ ಹೋಗಿ.
ಅನಿವಾರ್ಯತೆ ಇತ್ತಂದ್ರೆ ಹಾ
ಇದೇನು ಇರೋದಿಲ್ಲ, ಹೋಗುತ್ತೆ. It's a seasonal flu.
ಹ್ಮ್
ಒಂದು ತಿಂಗಳಿರ್ಬೋದು, ಎರಡು ತಿಂಗಳಿರ್ಬೋದು, ಕ್ರಮೇಣ ಕಡಿಮೆ ಆಗುತ್ತೆ, ಖಂಡಿತ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್
ನಮ್ಮ ಇದ್ರ ಪ್ರಕಾರ, ಈಗಿರೋ ಡಬ್ಲ್ಯೂ ಎಚ್ ಒ ಇದು ಎಲ್ಲ ಪ್ರಕಾರ it's a mild variant, it is going. So ನಾನು ಹೇಳೋದು, ಅವ್ರಿಗೆ ಹೊರಗಡೆ ಹೋಗಬೇಕು ಅಂತ ಇದ್ದರೆ ಅನಿವಾರ್ಯತೆಯೇ ಇದ್ದರೆ ಮಾತ್ರ ಹೋಗಿ.
ಹ್ಮ್
ಹೋದಾಗ ದಯವಿಟ್ಟು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕೊಳ್ಳಿ, ಮಾಸ್ಕ್ ಹಾಕ್ಕೊಳ್ಳಿ, ಅವೆರಡು ಭಾಳ ಮುಖ್ಯ.
ಹ್ಮ್ ಹ್ಮ್ ಓಕೆ,
ಇಲ್ಲಾಂದರೆ ಮನೇಲಿ ಆರೋಗ್ಯವಾಗಿರಿ.
ಒಂದು ವೇಳೆ ಬಂತು ಅದೆಲ್ಲದನ್ನು ಕಂಟ್ರೋಲ್ ಮಾಡಿದ್ರು, ಬಟ್ ಸ್ಟಿಲ್ ವಯೋವೃದ್ಧರಲ್ಲಿ ಯಾರಿಂದನೋ ಕಾಣಿಸ್ಕೊಳ್ತು ಅಂದರೆ ಮನೆಯವರಿಂದನೋ ಅಥವಾ ಹೊರಗಿನವರಿಂದನೋ, ಅವ್ರು ಯಾವ ರೀತಿ ಒಂದಷ್ಟು ಸುರಕ್ಷಿತ ಕ್ರಮಗಳನ್ನು ಹೇಗೆ ತಗೊಳ್ಬಹುದು, ಅದರಿಂದ ಪಾರಾಗೋದು ಹೇಗೆ ಅಂತ?
ಅವರು ಬಂದರೆ, ನೆಗಡಿ, ಕೆಮ್ಮು, ಜ್ವರ ಅಕಸ್ಮಾತ್ ಬಂದರೆ ಖಂಡಿತ ನಿಮ್ಮ ವೈದ್ಯರನ್ನು ಕಾಣಿ.
ಹ್ಮ್ ಹ್ಮ್
ಅವರು ಅದರಲ್ಲಿ ನೋಡ್ತಾರೆ, ಇದು ಜಸ್ಟ್ ಸಿಂಪಲ್ ವೈರಲ್ ಇನ್ಫೆಕ್ಷನ್ ಆಗಿದೆಯಾ, ಇಲ್ಲ ನಿಮೋನಿಯಾ ಆಗಿದೆಯಾ. ಮೇಯ್ನಾಗಿ ಕಾ ತೊಂದರೆ ಆಗೋದು ನಿಮೋನಿಯಾ ಆದಾಗ ಉಸಿರಾಡ್ಲಿಕ್ಕೆ ತೊಂದರೆ ಆಗುತ್ತೆ. ಸೊ ವೈದ್ಯರನ್ನು ಕಾಣಿಸ ಕನ್ಸಲ್ಟ್ ಮಾಡಿದ್ರೆ ಅವ್ರು ಹೇಳ್ತಾರೆ, ಅವ್ರಿಗೆ ಆಕ್ಸಿಜನ್ ಸ್ಯಾಚುರೇಷನ್ ಅಂತ ನೋಡ್ತೀವಿ, ಒಂದು ಸಿಕ್ಸ್ ಮಿನಿಟ್ ವಾಕ್ ಟೆಸ್ಟ್ ಅಂತಲೂ ಇದೆ. ಅದನ್ನೆಲ್ಲ ಮಾಡಿ ಅವ್ರಿಗೆ ರಿಸ್ಕ್ ಇದೆ ಅನ್ನೋದಿದ್ದರೆ ಖಂಡಿತ ಅಡ್ಮಿಷನ್ ಮಾಡಬೇಕಾಗುತ್ತೆ. ಅಡ್ಮಿಷನ್ ಮಾಡಿ ಅಪ್ರಾಪ್ರಿಯೇಟ್ ಟ್ರೀಟ್ಮೆಂಟ್, ಅದರಲ್ಲೂ ಮೈಲ್ಡ್, ಮಾಡ್ರೇಟ್, ಸಿವಿಯರ್ ಅಂತ ಇದೆ, ಅದನ್ನು ಕೊಡಬೇಕಾಗುತ್ತೆ. ಸೊ ನನ್ನ ಪ್ರಕಾರ ಅವರು ಅಕಸ್ಮಾತ್ ಅವ್ರಿಗೆ ಈ ರೋಗ ಏನಾದ್ರು ಕಾ ರೋಗ ಅಂತಲ್ಲ, ಜ್ವರ, ನೆಗಡಿ, ಕೆಮ್ಮು ಯಾವುದೇ ಕಾಣಿಸ್ಕೊಂಡ್ರು, ಪರ್ಟಿಕ್ಯುಲರ್ಲಿ ವಯಸ್ಸಾದವರು, ಡಯಾಬಿಟಿಸ್ ಇರೋರು, ಹಾರ್ಟ್ ಪ್ರಾಬ್ಲಮ್ ಇರೋರು, ಕಿಡ್ನಿ ಟ್ರಾನ್ಸ್ಪ್ಲಾಂಟು, ಡಯಾಲಿಸಿಸ್ ಮಾಡಿಸ್ಕೊಳ್ತಾ ಇರೋರಲ್ಲ, ಅವ್ರು ಖಂಡಿತ ಅವ್ರ ವೈದ್ಯರನ್ನ ಕಾಣಿ.
ಒಂದು ಭಯದಿಂದ ಜನ ಈಗಲೇ ಟೆನ್ಷನ್ನಲ್ಲೇ ಇರಬೇಕಾ ಅಥವಾ ಇಲ್ಲಪ್ಪ ನೆಮ್ಮದಿಯಾಗಿ ಇದು ಅಂತ ದೊಡ್ಡದೇನು ಆಗೋದಿಲ್ಲ, ಇನ್ಫ್ಲೂಯೆನ್ಸಾ ಅಂದಮೇಲೆ ಕಾಮನ್ ಆಗಿರುತ್ತೆ ಅಂತ ಹೇಳಿ ಸ್ವಲ್ಪ ಉಸಿರಾಡಬಹುದಾ ಹೇಗೆ ಅಂತ?
ಖಂಡಿತ. ಯಾಕೆ ವೈರಸ್ ಅಂತ ಹೇಳಿದ್ರೇ ಅದು ಮ್ಯೂಟೇಷನ್ಸ್ ಆಗ್ತಿರುತ್ತೆ, ನಮ್ಮೊಟ್ಟಿಗೆನೇ ಇರುತ್ತೆ ಅದು. ಈಗ ಪ್ಯಾಂಡಮಿಕ್ ಅಂದರೆ throughout world at a time ತುಂಬ ಅಂದರೆ ಕಂಟ್ರೀಸ್ಗೆಲ್ಲ ಅಫೆಕ್ಟ್ ಆಗಿದ್ದು. ಸೊ ಇದು ಇತ್ತೀಚೆಗೆ ಎಂಡಮಿಕ್ ಆಗ್ತಾ ಇದೆ. ಎಂಡಮಿಕ್ ಅಂದರೆ ಪರ್ಟಿಕ್ಯುಲರ್ ಪ್ಲೇಸಸ್ ಲೈಕ್ ಅಮೇರಿಕಾದಲ್ಲಿ ಕೆಲವು ಕಡೆ, South East Asia like Thailand ಆಗ್ಬೋದು, ಸಿಂಗಪೂರ್ ಆಗ್ಬೋದು, ಈ ಥರ ಪರ್ಟಿಕ್ಯುಲರ್ ಪ್ಲೇಸ್, ಮತ್ತು ಇಂಡಿಯಾದಲ್ಲಿ. ಸೊ ಇದು ಇದು ಏನಾಗ್ತಿದೆ, ಎಂಡಮಿಕ್ ಆಗ್ತಿದೆ. ಸೊ ಏನು ಅದು ಸ್ವಭಾವನೇ ಹಾಗೆ ವೈರಸ್ದದು, ಒಂದೇ ಕಡೆ ಮತ್ತೆ ಫುಲ್ ವರ್ಲ್ಡ್ ಇನ್ವಾಲ್ವ್ ಆಗಿಬಿಡುತ್ತೆ, ಮತ್ತು ಎಲ್ಲರಿಗೂ ಇದೇ ಥರ ಸಿವಿಯಾರಿಟಿ ಆಗುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. ಸೊ ಆದ್ದರಿಂದ ನಾವು ಸ್ವಲ್ಪ ನಿರಾಳವಾಗಿರಬಹುದು. ಈಗಿರೋ ಕೇಸಸ್ಸು I think ಕೇರಳದಲ್ಲಿ ನಮ್ಮ ದೇಶದಲ್ಲಿ ಜಾಸ್ತಿ ಇದೆ, ತ್ರೀ ಫಾರ್ಟಿ ಕೇಸಸ್ ಅಂತ ಬೆಳಗ್ಗೆ ನೋಡ್ತಿದ್ದೆ ನಾನು. ಇಂಡಿಯಾದಲ್ಲಿ ಥೌಸಂಡ್ ಕೇಸಸ್ ಇದೆ, ಕರ್ನಾಟಕದಲ್ಲಿ ಒಂದು eighty eighty five eighty six ಇದೆ. ಸೊ ಆದ್ದರಿಂದ ತುಂಬ ಹೆದರ್ಕೊಂಡು ಪ್ಯಾಂಡಮಿಕ್ಕಿಂದ ಅದು ಎಪಿಡ ಎಂಡಮಿಕ್ ಆಗೋದು ಸಹಜ ಅದು. ಅದರಿಂದ ತುಂಬ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದು ಮತ್ತು ವಿರುಲೆನ್ಸು ಇಲ್ಲ, ಅಂದರೆ ವೇರಿಯಂಟ್ ಆದಾಗ ಅದು ಮ್ಯುಟೇಷನ್, ಅದು ಅದರ ಗುಣನೇ ಆಗಿರುತ್ತೆ. ಸೊ ಬಟ್ ಏನೂ ಇಲ್ಲ, ಖುಷಿಯಾಗಿ ನಿರಾಳವಾಗಿ ಓಡಾಡ್ಕೊಂಡಿರೋಣ ಅಂತಂತೂ ಬೇಡ. ಆಸ್ ಎ ರೆಸ್ಪಾನ್ಸಿಬಲ್ ಸಿಟಿಸನ್ ನಮ್ಮ ಜವಾಬ್ದಾರಿ ಏನು, ಸರ್ಕಾರ ಅದ್ರ ಕೆಲಸ ಮಾಡ್ತಿರತ್ತೆ, ನಾವು ಪ್ರಜೆಗಳಾಗಿ ನಮ್ಮ ಕರ್ತವ್ಯಗಳೇನು, ಸರ್ಕಾರ ಹೇಳಿದಾಗ ಮಾರ್ಗಸೂಚಿಗಳನ್ನ ಫಾಲೋ ಮಾಡೋದಾಗಲಿ, ಈಗ ತಜ್ಞ ವೈದ್ಯರು ಎಲ್ಲ ಕಡೆ ಹೇಳ್ತಿರ್ತಾರೆ ಹೆದರಬೇಡಿ, ಆದರೆ ಬಟ್ ಎಚ್ಚರಿಕೆ ಇರಿ, ಮುಂಜಾಗ್ರತೆ ಇರಿ, ಅದನ್ನೆಲ್ಲ ಫಾಲೋ ಮಾಡೋದು ಒಳ್ಳೆಯದು.
ಜಾಗ್ರತೆ ಬೇಕೇ ಬೇಕು.
ಸೊ ವೇರಿಯೇಷನ್ನು ಮತ್ತು ವೇರಿಯಂಟ್ಸ್ ಎಲ್ಲ ಡಿಫ್ರೆಂಟ್ ಆಗಿರೋದ್ರಿಂದ ಮೈಲ್ಡರ್ ಫಾರ್ಮೇ ಇದೆ ಇದು, ತುಂಬ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಓಕೆ ಸರ್, ಈಗ ವೇರಿಯಂಟ್ಸ್ ಬಗ್ಗೆ ಮಾತನಾಡ್ತಾ ಇದ್ವಿ. ಈಗ ಈ ಐದಾರು ವರ್ಷಗಳಲ್ಲಿ ಸಾಕಷ್ಟು ವೇರಿಯಂಟ್ಸ್ನ ಕಾಣಿಸ್ ನೋಡ್ಬಿಟ್ಟಿದೀವಿ ನಾವು. ಸೊ ಈಗ ಇರುವಂತಹ ವೇರಿಯಂಟ್ಸ್ಗೂ ಅಥವಾ ಹಿಂದೆ ಬಂದೋಗಿರುವಂತಹ ವೇರಿಯಂಟ್ಸ್ ಮತ್ತೆ ಬರುವಂತಹ ಚಾನ್ಸಸ್ ಇದೆಯಾ, ಮತ್ತೆ ಎಫೆಕ್ಟ್ ಮಾಡುವಂತಹ ಚಾನ್ಸಸ್ ಇದೆಯಾ, ಅಥವಾ ಮ್ಯೂಟೇಷನ್ ಆಗ್ತಾ ಹೋದಂಗೆ ಬೇರೆ ಬೇರೆ ವೇರಿಯಂಟ್ಸ್ ಅಥವಾ ವೈರಾಣುಗಳೇ ನಮ್ಮ ದೇಹನ ಕಾಡುತ್ತಾ ಹೇಗೆ ಅಂತ?
ಸಾಮಾನ್ಯವಾಗಿ ಮ್ಯೂಟೇಷನ್ ಆಗಿ ಆಗಿ ವೈರಸ್ಸು ವೀಕ್ ಆಗುತ್ತೆ.
ಓಕೆ,
ವೀಕ್ ಆದಾಗ ಅದಾಗಿ ಮೈಲ್ಡ್ ಸಿಮ್ಟಮ್ಸ್. ಈಗ ಇನ್ಫ್ಲೂಯೆನ್ಸಾ ಇನ್ಫ್ಲೂಯೆನ್ಸಾ ವೈರಸ್ ಇದೆ, ಅದು ನಮ್ಮಿಂದ ಏನು ಬಿಟ್ಟು ಹೋಗಿಲ್ಲ, ಸೀಸ್ನಲ್ ಆಗಿ ಬರ್ತಾ ಇರುತ್ತೆ. ಸೇಮ್ ವೇ ಇದು ಕೂಡ ಮ್ಯೂಟೇಷನ್ ಆಗಿ ಆಗಿ ಸ್ವಲ್ಪ ವೀಕ್ ಆಗುತ್ತೆ, ಮೈಲ್ಡರ್ ಫಾರ್ಮ್ಸ್ ಬರುತ್ತೆ. ಇನ್ಫೆಕ್ಟಿವಿಟಿ ಇರ್ಬೋದು, ಒಬ್ಬರಿಂದ ಒಬ್ರಿಗೆ ಹರಡ್ಬೋದು, ಬಟ್ ಅದರದ್ದು ಸಿವಿಯರಿಟಿ will be less usually
ಅಂದ್ರೆ ಅದರಿಂದ ಜಾಸ್ತಿ ಎಫೆಕ್ಟ್ ಆಗೋದಿಲ್ಲ ಜನರಿಗೆ, ಬಟ್ ಆಗಬಹುದು.
ಆಗೋದು. ಹರಡ್ಬೋದು ಒಬ್ಬರಿಂದ ಒಬ್ಬರಿಗೆ, ಬಟ್ ಅದರದ್ದು severity of the disease.
ಹ್ಮ್ ಹ್ಮ್
Severity ಅಂದರೆ ನಮಗೇನಾಗಿದೆ, ನಾವೀಗಾಗಲೇ ವ್ಯಾಕ್ಸಿನೇಷನ್ ತೊಗೊಂಡು ಒಂದು ಸತಿ ಪ್ರೊಟೆಕ್ಟ್ ಆಗಿದ್ದೀವಿ, ಪ್ಲಸ್ ನಮಗೆ ಕಾಯಿಲೆ ಬಂದ್ರೇ ನಮಗೆ ಇಮ್ಯುನಿಟಿ ಆ್ಯಂಟಿಬಾಡೀಸ್ ಡೆವಲಪ್ ಆಗೋಗುತ್ತೆ, ಸೆಲ್ಫ್ ಇಮ್ಯುನಿಟೀಸ್ ಕೂಡ ಆಗಿರುತ್ತೆ.
ಹ್ಮ್ ಹ್ಮ್ ಹೌದು.
ಸೊ ಅವೆಲ್ಲ ನಮಗೆ ಪ್ರಿವೆಂಟ್ ಮಾಡಿರುತ್ತೆ. ಸೊ ವ್ಯಾಕ್ಸಿನೇಷನ್ ತೊಗೊಂಡಾಗ ಒಂದು decrease the severity and self immunisation also ಆಗಿರುತ್ತೆ. ಸೊ ಅದರಿಂದ ಸಾಮಾನ್ಯವಾಗಿ ವಿತ್ ಫ್ರೀಕ್ವೆಂಟ್ ಸೈಕಲ್ಸ್ ಸಿವಿಯರಿಟಿ ಕಡಿಮೆ ಆಗುತ್ತೆ.
ಓಕೆ ಮ್ಯಾಮ್, ಈಗ ನೀವೇ ಹೇಳಿದ್ರಿ ನಾವು ಒಂದು ರೆಸ್ಪಾನ್ಸಿಬಲ್ ಸಿಟಿಸನ್ ಆಗಿ ನಾವೇನೆಲ್ಲ ಮುಂಜಾಗ್ರತೆ ಕ್ರಮಗಳನ್ನು ತೆಗೆದುಕೊಳ್ಬೇಕು, ಅದನ್ನು ನಾವಾಗೆ ತೆಗೆದುಕೊಳ್ಬೇಕು, ಯಾರೋ ಹೇಳಿ ಮಾಡೋದಲ್ಲ ಅಂತ ಹೇಳಿ. ಕೆಲವರು ಅದನ್ನ ಮಾಡಿದ್ರೆ, ಕೆಲವರು ಈಗಲೂ ಇದ್ದಾರೆ ಅದನ್ನ ವಿರೋಧಿಸಂತವ್ರು, ಯಾಕೆ ಮಾಡಬೇಕು ಅಂತ ಅನ್ನೋರು. ಕೈ ತೊಳ್ಕೊಂಡ್ಬಿಟ್ರೆ ಕೊರೋನಾ ಹೋಗ್ಬಿಡತ್ತಾ, ಅಥವಾ ನಾವು ದೂರ ಇದ್ಬಿಟ್ರೆ ಕೊರೋನಾ ಹೋಗ್ಬಿಡತ್ತಾ, ಬರೋದು ಹೆಂಗಾದ್ರೂ ಬರುತ್ತೆ ಅಂತ ಅಂಥವ್ರಿಗೆ ಏನು ಹೇಳ್ತೀರಿ ಮ್ಯಾಮ್?
ತುಂಬ ಈ ವೈರಸ್ ಇನ್ಫೆಕ್ಷನ್ ಯಾವುದೇ ಕಾಯಿಲೆ ತೊಗೊಳ್ಳಿ, ತುಂಬ ಸಣ್ಣ ಮಕ್ಕಳು, ನ್ಯೂನೇಟ್ಸ್ ಅಂತ ಹೇಳ್ತೀವಿ, ವರ್ಷದ ಒಳಗಡೆ ಇರೋರು ಅಥವಾ ಸ್ವಲ್ಪ ಒಂದು ಸಿಕ್ಸ್ಟಿ ಇಯರ್ಸ್ ಆದವರು, ಕ್ಯಾನ್ಸರ್ ಪೇಷಂಟ್ಸು ಅಥವಾ immuno compromised, hyper tension, diabetes ಮತ್ತು ಹೃದಯ ಸಂಬಂಧಿ, ಕಿಡ್ನಿ ಸಂಬಂಧಿ ಕಾಯಿಲೆಗಳಿದೆಯಲ್ಲ, ಸೊ ಇದ್ರ ಅವ್ರಿಗೆ ಸ್ವಲ್ಪ ಎಫೆಕ್ಟ್ ಜಾಸ್ತಿ ಆಗುತ್ತೆ, ಅಂದರೆ ಅವ್ರು ಕೊರೋನಾ ಬಂದಾಗ. ಸೊ ನಾವು ಯೂತಲ್ಲಿದ್ದಾಗ ಪರವಾಗಿಲ್ಲ ಅಂತ ನಾವಿದ್ದಾಗ ನಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗಬಾರ್ದು ಸಮಾಜಕ್ಕೆ ಅಲ್ವಾ. ಸೊ ಈಗ ಒಂದು ಸಮಾಜ ಅಂದರೆ ಎಲ್ಲ ಒಟ್ಟಿಗೆ ಇರ್ತೀವಿ, ನಮ್ಮದು ಜವಾಬ್ದಾರಿ ಇರುತ್ತೆ. ಸೊ ನಮ್ಮಿಂದ ಬೇರೆಯವ್ರಿಗೆ ಹರಡೋದಾಗಲಿ ಆ ಥರ ಮಾಡದೆ ಅವರು ರೆಸ್ಪಾನ್ಸಿಬಿಲಿಟಿ ತೊಗೋಬೇಕಾಗುತ್ತೆ ಒಂದು. ಎರಡನೇದಾಗಿ ವ್ಯಾಕ್ಸಿನೇಷನ್, I think ಡ್ರೈವಲ್ಲಿ ತುಂಬ ಜನ ವ್ಯಾಕ್ಸಿನೇಟ್ ಮಾಡಿಸ್ಕೊಂಡಿದ್ದಾರೆ, ಬೂಸ್ಟರ್ ಡೋಸಸ್ಸು ತೊಗೊಂಡಿದ್ದಾರೆ.
ಹೌದು.
ಅಂದರೆ ಒಂದು ನಮ್ಮ ದೇಹದಲ್ಲಿ ಆ್ಯಂಟಿಜನ್ ಹೋದಾಗ ಆ್ಯಂಟಿಬಾಡೀಸ್ ಏನು ಪ್ರೊಡ್ಯೂಸ್ ಆಗುತ್ತೆ ಅದು it will remember for some time, ಅಷ್ಟೇ ಜ್ಞಾಪಕ ಇರುತ್ತೆ. ಆಮೇಲೆ ನಾವು ಬೂಸ್ಟರ್ ಡೋಸ್ ತೊಗೊಂಡಾಗ ಆ್ಯಂಟಿಬಾಡೀಸ್ ಮತ್ತೆ ರಿಯಾಕ್ಟಿವೇಟ್ ಆಗುತ್ತೆ. ಸೊ ಆ ಥರ ನಾವು ಕೋವಿಶೀಲ್ಡ್ ಆಗಲಿ ಇದು ಕೋ ತೊಗೊಂಡಾಗ ವ್ಯಾಕ್ಸಿನ್ಸು ನಾವೆಲ್ಲರೂ ಆಲ್ಮೋಸ್ಟ್ ಇಮ್ಯುನೈಸ್ಡ್ ಆಗಿದ್ದೀವಿ, ಬಟ್ ಅದು ಸ್ವಲ್ಪ ಸಿವಿಯಾರಿಟಿ ಕಮ್ಮಿ ಆಗಿರ್ಬೋದು. ಸೊ ಜನನೂ ಜಾಗ್ರತೆಯಾಗಿರಬೇಕು, ತಮ್ಮ ಜವಾಬ್ದಾರಿ ಅರಿತು ಇರಬೇಕು ಅಂತ ವೈದ್ಯಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ ಸರ್, ಇವಾಗ ಕೋವಿಡ್ ಆಗಲಿ ಅಥವಾ ಬೇರೆ ಯಾವುದೇ ರೋಗಗಳಾಗಲಿ, ಇವಾಗ ಸದ್ಯ ಕೋವಿಡ್ ಮನೆ ಮಾಡಿರೋದ್ರಿಂದ ಕೇಳ್ತಾ ಇರುವಂತಹ ಪ್ರಶ್ನೆ, ಎಲ್ಲರೂ ಕೂಡ ಸಾಮಾನ್ಯವಾಗಿ ಬೀದಿ ಬದಿಯಲ್ಲಿರುವಂತಹ ಆಹಾರ ಯಾವುದೇ ಆಗಲಿ ಈಸಿಯಾಗಿ ತಗೊಬಿಡ್ತಾರೆ, ಯಾಕಂತ ಹೇಳಿದ್ರೆ ಅದು ಕಡಿಮೆ ದುಡ್ಡಿಗೆ ಸಿಗತ್ತೆ ಅಂತ ಹೇಳಿ. ಸೊ ಇಂತಹ ಸಂದರ್ಭದಲ್ಲಿ ಕೋವಿಡ್ ನೈನ್ಟೀನ್ ಬಂದಿದೆ ಹೊಸ ಅಲೆ, ಜೊತೆಗೆ ನಮಗೂ ಕೂಡ ಬರಬಹುದು ಅನ್ನುವಂತಹ ಚಾನ್ಸಸ್ ಇರೋ ಸಮಯದಲ್ಲಿ ಯಾವ ರೀತಿ ಫುಡ್ಡನ್ನು ನಾವು ಸೇವಿಸಬಹುದು?
ಫುಡ್ ಮೇಡಮ್ ಆಗಲೇ ಹೇಳ್ದಂಗೆ ನಾವು ಫುಡ್ ಪ್ರಿಕಾಷನ್ಸ್ ಭಾಳ ತಗೋಬೇಕು. ಫ್ರೆಶ್ ಹೊರಗಡೆ ಪರ್ಟಿಕ್ಯುಲರ್ಲಿ ಮಳೆ ಸೀಸನ್ನಲ್ಲಿ ಸ್ಟ್ರೀಟ್ ಸೈಡ್ ಫುಡ್ಸು ಅದೆಲ್ಲ ಅವಾಯ್ಡ್ ಮಾಡಬೇಕು. ಮನೇಲೇ ಇದ್ದಾಗ fresh food, warm water or boiled and cooled water, ಆ ಥರ ಆಹಾರ, ಫುಡ್ ವಿತ್ ಗುಡ್ ನ್ಯೂಟ್ರಿಯೆಂಟ್ಸ್ ಆ ಥರ ತಗೊಳ್ಳೋದು ಒಳ್ಳೆಯದು. ಆದಷ್ಟು ಹೊರಗಡೆ ಕ್ರೌಡೆಡ್ ಪ್ಲೇಸಸ್ಗೆ ಹೋಗಿ ತಿನ್ನೋದು ಅದನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು.
ಸ್ಟ್ರೀಟ್ ಫುಡ್ನ ಅವಾಯ್ಡ್ ಮಾಡಬೇಕು ಅಂದರೆ ಕಂಟೇಜಿಯಸ್ ಅಂತ ಯಾವುದು ನಮಗೆ ಕಾಣಿಸುತ್ತೆ ಅದನ್ನು ಅವಾಯ್ಡ್,
ಅವಾಯ್ಡ್ ಅದು ಇನ್ ಜನರಲ್ ಆಗಿ ಕೋವಿಡ್ಗೆ ಅಂತ ಅಲ್ಲ, ಯಾವುದೇ ಇದಕ್ಕಾದ್ರೂ ಒಂದು ಸತಿ ಅವಾಯ್ಡ್ ಮಾಡಬೇಕಾಗುತ್ತೆ.
ಹ್ಞೂ ಯಾವುದೇ ಇದಕ್ಕಾದರೂ. ಹ್ಞೂ ಮೇಡಮ್, ಈಗ ಲೈಫ್ ಸ್ಟೈಲ್ ಅಂತ ಬಂದರೆ ನಾವು ಯಾವ ರೀತಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡಬೇಕಾಗತ್ತೆ?
ನನ್ನ ಪ್ರಕಾರ ಲೈಫ್ ಸ್ಟೈಲು ನಲ್ವತ್ತು ವರ್ಷದಲ್ಲಿ ಇನ್ನೇನು ಹೈಪರ್ ಟೆನ್ಷನ್, ಡಯಾಬಿಟಿಸ್ ಬರೋ ಟೈಮಲ್ಲಿ ಲೈಫ್ ಸ್ಟೈಲ್ ಚೇಂಜ್ ಮಾಡಬಾರ್ದು. ಇತ್ತೀಚೆಗೆ ಮಕ್ಕಳಲ್ಲಿ ತುಂಬ ಕ್ಯಾನ್ಸರು, ಎಸ್ಪೆಷಲಿ ಇಂಟೆಸ್ಟೈನಲ್ ಕ್ಯಾನ್ಸರ್ಸ್ ಎಲ್ಲ ಆಗಿದೆ. ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಕ್ಕೆ ಮೊದಲು ಕಂಪೇರ್ ಮಾಡಿದ್ರೆ ಈಗ ಮಕ್ಕಳಲ್ಲಿ ತುಂಬ ಕ್ಯಾನ್ಸರ್ಸ್ ಇದೆ. ಸೊ ಆದ್ದರಿಂದ ನೀವು ಮಕ್ಕಳಲ್ಲೇ ಒಂದು ಹ್ಯಾಬಿಟ್ ಮಾಡಿಸೋದು ಒಳ್ಳೆಯದು. ಸ್ಕೂಲಲ್ಲಿ ಅಥವಾ ಒನ್ ಆರ್ ಟೂ ಅವರ್ಸ್ ಆಟ ಆಡೋದಾಗಲಿ, ಮತ್ತು ಮನೆಗೆ ಬಂದಮೇಲೆ ಅವ್ರಿಗೆ ಫಿಸಿಕಲಿ ಮೆಂಟಲಿ ಎರಡೂ ಆ್ಯಕ್ಟಿವಿಟೀಸ್ ಕೊಡಬೇಕು. ಮತ್ತು ದೊಡ್ಡವರಲ್ಲಿ ಬಂದಾಗ ಒಂದು forty thirty five forty years ಅಂತ ಹೇಳಿದ್ರೆ ಎಷ್ಟೇ ಬ್ಯುಸಿ ಶೆಡ್ಯೂಲ್ ಇದ್ರೂ ಅವರು ಅಟ್ಲೀಸ್ಟ್ ಒಂದು thirty to forty minutes regular physical exercise ಮಾಡಬೇಕು, ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಎರಡನೇದಾಗಿ ಅವರು ಆಹಾರ ಸೇವಿಸೋದು. ಈಗ ಮಾನ್ಸೂನ್ ಬರ್ತಾ ಇದೆ, <clears throat> ಮತ್ತು ಈ ವಿಂಟರಲ್ಲಿ ಯಾವ ಟೈಮಲ್ಲಿ ತೊಗೊಂಡ್ರು ನೀವು ಆದಷ್ಟು ಹಣ್ಣು ತರಕಾರಿಗಳು ಜಾಸ್ತಿ ಉಪಯೋಗಿಸ್ಬೇಕು, ಸೊಪ್ಪು ಉಪಯೋಗಿಸ್ಬೇಕು. ಅದ್ರ ಜೊತೆಗೆ ಈಗ ವಿಟಮಿನ್ ಸಿ ಎಲ್ಲ ತುಂಬ ಒಳ್ಳೆಯದು, ಎಸ್ಪೆಷಲಿ ಆರೆಂಜಸ್ಸು, ಲೆಮನ್ನು, ಮೂಸಂಬಿ ಈ ಥರದ್ದೆಲ್ಲ ಅವ್ರಿಗೆ ಇಮ್ಯುನಿಟಿನೂ ಬೂಸ್ಟಪ್ ಆಗುತ್ತೆ.
ಫುಡ್ ಬಗ್ಗೆ ಹೇಳ್ತಾ ಇದ್ರಿ, ಸ್ಟ್ರೀಟ್ ಫುಡ್ನ ತುಂಬ ಅವಾಯ್ಡ್ ಮಾಡಿ ಅಂತ ಹೇಳಿ. ಫುಡ್ ಅಂತ ಬಂದ ತಕ್ಷಣ, ನಮ್ಮ ಹೆಲ್ತಿ ಫುಡ್ ಅಂತ ಕೌಂಟ್ ಮಾಡಿದ ತಕ್ಷಣ ಸಿರಿಧಾನ್ಯಗಳು, ಮಿಲೆಟ್ಸ್ಗಳು ಫಸ್ಟ್ ಸ್ಟೇಜಲ್ಲಿ ನಿಂತ್ಕೊಬಿಡತ್ತೆ. ಇವಾಗ ಮುಂಚಿನವರೆಲ್ಲ ತಿಂತಾ ಇದ್ರು, ಅದಕ್ಕೆ ಆರೋಗ್ಯವಂತರಾಗಿದ್ರು, ನಾವು ತಿಂತಾ ಇಲ್ಲ, ಅದಕ್ಕೆ ಹೇಗಿದ್ದೀವಿ ಅಂತ ಹೇಳಿ. ಸೊ ಇದು ಎಷ್ಟು ಪ್ರಾಮುಖ್ಯತೆ ವಹಿಸುತ್ತೆ ಸರ್?
ಖಂಡಿತ ನಮ್ಮ ಹೆಲ್ತ್ಗೆ ತುಂಬ ಒಳ್ಳೆಯದು.
ಹ್ಮ್
Fast food is fat food. ಸುಮ್ಮನೆ ಫಾಸ್ಟ್ ಅಂತ ಹೇಳೋದು, it is all fat.
ಕೊಬ್ಬು ಜಾಸ್ತಿ ಆಗತ್ತೆ ಹೊರತು ದೇಹಕ್ಕೆ ಏನೂ ಉಪಯೋಗ ಇಲ್ಲ.
So definitely millets, natural foods are very good for our well being. ನಾವು ಅದನ್ನು ನೋಡಿಕೊಂಡು ಮೇಡಮ್ ಹೇಳಿದಾಗೆ ಗುಡ್ ವೆಜಿಟೇಬಲ್ಸ್, ಫ್ರೂಟ್ಸ್, ಅವೆಲ್ಲ ಪೌಷ್ಟಿಕಾಹಾರ ಇರುವಂಥದ್ದು ಫುಡ್ಸ್ನ ನಾವು ಸೇವೆ ಮಾಡಬೇಕಾಗುತ್ತೆ ಖಂಡಿತ.
ಹ್ಮ್
ಪ್ಲಸ್ ವಾಟರ್, ಮೇಡಮ್ ಹೇಳ್ದಂಗೆ ನೀರು ಕುಡಿಬೇಕು, ಎಕ್ಸಸೈಸ್ ಮಾಡಬೇಕು, walking, it's all good for our life style.
Okay ma'am, ಆಗಲೇ ಫಿಸಿಕಲ್ ಆಕ್ಟಿವಿಟೀಸ್ ಬಗ್ಗೆ ಹೇಳ್ತಾ ಇದ್ರಿ, ಬಟ್ ಮೆಂಟಲ್ ಆಕ್ಟಿವಿಟೀಸ್ ಬಗ್ಗೆ ಕೂಡ ಜನ ಕೇಳ್ತಾರೆ. ಯಾಕಂತ ಹೇಳಿದ್ರೆ ಮೆಂಟಲಿ ಡಿಪ್ರೆಸ್ಡ್ ಆಗಿಬಿಡ್ತಾರೆ. ಏನೋ ಒಂದು ನಮ್ಮ ಕಾಯಿಲೆ ಬಂದಿದೆ, ಅದರಲ್ಲೂ ಕೂಡ ಕೋವಿಡ್ ನೈನ್ಟೀನ್ ಅಂದ ತಕ್ಷಣ ಅವ್ರ ತಲೆಯಲ್ಲಿ ಬೇರೆಯದೇ ಒಂದು ರೂಪ ಇದೆ ಕೋವಿಡ್ ನೈನ್ಟೀನ್ಗೆ. ಹಾಗಾಗಿ ಭಯಭೀತರಾಗೋದು ಜಾಸ್ತಿ. ಡಿಪ್ರೆಷನ್ಗೆ ಹೋಯ್ತು ಅಂದರೆ ನಾನು ಬದುಕೋದೇ ಇಲ್ವೇನೋ, ನನಗೇನೋ ಆಗ್ಬಿಡತ್ತೆ, ನನ್ನ ಫ್ಯಾಮಿಲಿ ಕತೆ ಏನು, ಅದು ಇದು ಅನ್ನೋ ಟೆನ್ಷನ್ಸ್ ಜಾಸ್ತಿ ಆಗುತ್ತೆ. ಸೊ ಅದರಿಂದ ಹೊರಬರೋದು ಹೇಗೆ ಅಂತ,
ಒಂದು ಫ್ಯಾಮಿಲಿ ಬಾಂಡಿಂಗ್ ಇರಬೇಕು ತಂದೆ ತಾಯಿ ಮಕ್ಕಳ ಜೊತೆಗೆ.
ಜೊತೆಯಲ್ಲಿ ಸಾಥ್ ಕೊಡೋವಂಥವ್ರು ಇರಬೇಕು.
ಹೌದು, ಖಂಡಿತ. ಏನೇ ಆಗಲಿ ಕಷ್ಟ, ನಾವು ತಂದೆ ತಾಯಿಗಳ ಹತ್ರ ಮಕ್ಕಳು ಹೇಳ್ಕೋಬೇಕು, ಅಥವಾ ಮಕ್ಕಳು ತಂದೆ ತಾಯಿಗಳು ಮಕ್ಕಳ ಹತ್ರ ಯಾವಾಗಲೂ ಓಪನ್ ಮಾಡಿ ಮಾತಾಡೋ ಅಷ್ಟಿರಬೇಕು. ಕಾಯಿಲೆ ಬಿಟ್ಟು ವಿಚಾರಗಳೇ ಆಗಲಿ, ಮೊಬೈಲ್ ನನಗೆ ರೀಚಾರ್ಜ್ ಮಾಡಿಸಿಲ್ಲ, ಮೊಬೈಲ್ ಬೇಡ ಅಂತ ಮಕ್ಕಳೆಲ್ಲ ಆತ್ಮಹತ್ಯೆ ಪ್ರಕರಣಗಳು ನಿಜವಾಗ್ಲೂ ಶಾಕಿಂಗ್ ನ್ಯೂಸ್ ಇದು. ಸೊ ತಂದೆ ತಾಯಿಗೆ ಯಾವಾಗಲೂ ಕಮ್ಯುನಿಕೇಷನ್ ತುಂಬ ಇಂಪಾರ್ಟೆಂಟು. ಅದು ಬಿಟ್ಟರೆ ನೆಕ್ಸ್ಟು ನಮ್ಮ ಸಹ ಅಂದರೆ ಫ್ರೆಂಡ್ಸ್ ಜೊತೆ ಸೊ ಏನು ತೊಂದರೆಗಳಿದ್ರು ಅದರಲ್ಲಿ. ಮತ್ತು ಯಾವಾಗಲೂ ಮಕ್ಕಳಿಗೆ ತಂದೆ ತಾಯಿಗಳು ಪ್ರೆಷರ್ ಮಾಡಬಾರ್ದು, ಪಕ್ಕದ ಮನೆಯವ್ರು ಅಷ್ಟು ಮಾರ್ಕ್ಸ್ ಬಂದಿದೆ, ನಿಮ್ಗೆ ಇಷ್ಟು ಕಮ್ಮಿ ಬಂದಿದೆ, ಅವ್ರು ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ ಅಂತ. ಮತ್ತು ಒಂದು ಮಗುನ ಒಂದೇ ಮನೆಯಲ್ಲಿ ಇನ್ನೊಂದು ಮಗು ಜೊತೆ ಕಂಪೇರ್ ಮಾಡಬಾರ್ದು. As a children specialist, correct, children ಸ್ಪೆಷಲಿಸ್ಟಾಗಿ ನಾನು ಯಾವಾಗಲೂ ಪೇರೆಂಟ್ಸ್ಗೆ ಹೇಳೋದು ಹಾಗೆ.
comparison ಬೇಡವೇ ಬೇಡ.
ಸೊ ಒಂದು ಮಗುಗೆ ಇರೋವಂತಹ ಆ್ಯಕ್ಟಿವಿಟೀಸು ಟ್ಯಾಲೆಂಟ್ಸು ಇನ್ನೊಂದು ಮಗುಗಿರದೇ ಇರ್ಬೋದು. ಒಬ್ಬರಿಗೆ ಮ್ಯೂಸಿಕ್ಕು ಡ್ಯಾನ್ಸಲ್ಲಿ ಇಂಟ್ರೆಸ್ಟ್ ಇದ್ದರೆ ಇನ್ನೊಬ್ಬರಿಗೆ ಮ್ಯಾಥ್ಸಲ್ಲಿ ಇಂಟ್ರೆಸ್ಟ್ ಇರುತ್ತೆ. ಸೊ ಅದನ್ನು ನೋಡಿಕೊಂಡು ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು. ಸೊ ಕಮ್ಯುನಿಕೇಷನ್ ಪೇರೆಂಟ್ಸ್ ಜೊತೆ, ನೆಕ್ಸ್ಟು ಶಾಲೆಗೆ ಹೋದಾಗ ಟೀಚರ್ಸ್ ಜೊತೆ ಮತ್ತು ಫ್ರೆಂಡ್ಸ್ ಜೊತೆ ಒಳ್ಳೆ ಕಮ್ಯುನಿಕೇಷನ್ ಇರಬೇಕು. ಅದ್ರ ಜೊತೆಗೆ ಕಾಯಿಲೆಗಳು ಅಲ್ಲದೆ ಇದ್ದಾಗ್ಲೂ ನಾನು ಹೇಳಿದಾಗ ಯೋಗ, ಧ್ಯಾನ, ಮೆಡಿಟೇಷನು ಮತ್ತು ಒಳ್ಳೆ ಪುಸ್ತಕಗಳು ಓದೋದು, ಹಾಬೀಸು, ಈಗ ಪೆಟ್ಸು ಕೋವಿಡ್ ಆದಮೇಲಂತೂ ತುಂಬ ಜನ ಪೆಟ್ಸ್ ಜೊತೆ ಪೆಟ್ಸ್ ಇಷ್ಟಪಡ್ತಾರೆ ಇರಲಿಕ್ಕೆ, ಅಥವಾ ಗಾರ್ಡನಿಂಗ್ ಮಾಡ್ಬೋದು, ಮ್ಯೂಸಿಕ್ಕು, ಒಬ್ಬೊಬ್ರಿಗೆ ಒಂದೊಂದು ಥರ ಹಾಬಿ ಇರುತ್ತೆ.
ಹ್ಮ್
ಮನುಷ್ಯರಿಗೆ ಒಂದು ಯಾವುದಾದ್ರೂ ಒಂದು ಅಭ್ಯಾಸ ಇದ್ದರೆ ಅವ್ರಿಗೆ ಡಿಪ್ರೆಷನ್ಗೆ ಹೋಗೋ ಚಾನ್ಸಸ್ ಕಮ್ಮಿ ಇರುತ್ತೆ.
ಸರ್, ಕೊನೆಯದಾಗಿ ಈ ಕೋವಿಡ್ ನೈನ್ಟೀನ್ ಅಥವಾ ಕೋವಿಡ್ ನೈನ್ಟೀನ್ ಮುಂಜಾಗ್ರತೆ ಕ್ರಮ ಇದರ ಬಗ್ಗೆ ಏನು ಹೇಳ್ತೀರಿ?
ನಿಮ್ಮ ಮುಖಾಂತರ ನಾನು ಅವ್ರಿಗೆ ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದು, ಗಾಬರಿ ಆಗಬೇಡಿ, ಗಾಬರಿ ಪಡಿಸ್ಬೇಡಿ, ಬಟ್ ಮುಂಜಾಗ್ರತೆ ವಹಿಸಿ. ನಿಮಗೆ ನೆಗಡಿ, ಕೆಮ್ಮು, ಜ್ವರ ಏನಾದರೂ ಬಂದರೆ ನಿಮ್ಮ ವೈದ್ಯರನ್ನು ಕಾಣಿ. ಭಯಪಡೋ ಅಗತ್ಯವಿಲ್ಲ, ಈಗಿನ ಪರಿಸ್ಥಿತಿಯಲ್ಲಿ ಭಯಪಡುವ ಅಗತ್ಯವಿಲ್ಲ. ಬಟ್ ಕಾಲಕಾಲಕ್ಕೆ ಸರ್ಕಾರ ಏನು ಮಾರ್ಗಸೂಚಿಗಳನ್ನ ಕೊಡುತ್ತೆ ಅದನ್ನು ದಯವಿಟ್ಟು ಪಾಲಿಸಿ. ಅವಶ್ಯಕತೆ ಇದ್ದರೆ ನಿಮಗೆ ಹೊರಗಡೆ ಹೋಗಿ ಕಾರ್ಯ ಪ್ರೋಗ್ರಾಮ್ಗಳಿಗೆ ಹೋಗಬೇಕಿದ್ರೆ ಹೋಗಿ, ಇಲ್ಲಾಂದರೆ ಮನೆಯಲ್ಲಿ ಆರೋಗ್ಯವಾಗಿರಿ.
ಓಕೆ ಸರ್, ಧನ್ಯವಾದಗಳು. ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರಿ, ನಿಮಗೂ ಕೂಡ ಧನ್ಯವಾದಗಳು ಮೇಡಮ್. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ ಚರ್ಚಾ ಸಮಯ. ನಮಸ್ಕಾರ.
ಬಾರಿಸು ಕನ್ನಡ ಡಿಂಡಿಮವ. ದೂರದರ್ಶನ.